ಇವ್ನು ಮುಂದ್ಗಡೆ ಅವನು ಅನಿಲ ನಿಂತ್ಕೊಂಡಿರ್ತಾನೆ ಹೀಗೆ ಗಾಡಿನಲ್ಲಿ, ಹಿಂದ್ಗಡೆಯಿಂದ ಹೋಗಿ ಗುದ್ದು ಬಿಡ್ತಾನೆ. ಹಿಂದ್ಗಡೆ ಕೂತಿದ್ದು ಇವನು ಐಡೆಂಟಿಫೈ ಮಾಡ್ಬಿಡ್ತಾನೆ, ಏ ಇವನು ಲಿಂಗ್ ಹುಡುಗ ಕಣ ಇವನು. ಆಮೇಲೆ ಯಾಕೆ ಯಾಕೆ ಬಿಡಬೇಡಿ, ಯಾವ ಕಾರಣಕ್ಕೂ ಬಿಡಕ್ಕೆ ಹೋಗ್ಬಿಡಿ ಅವನಿಗೆ, ಅವನೊಬ್ಬರು ನಿಲ್ಲಿಸ್ಬಿಟ್ರೆ ದುಡ್ಡು ಕಲೆಕ್ಷನ್ ಮಾಡೋದೆಲ್ಲ ನಿಂತೋಗ್ಬಿಡ್ತದೆ, ಅಲ್ಲೇ ಹಾಕ್ಬಿಡಿ ಹೇಳು ನೀವು, ಬ್ಯಾಟ್ ಇದೆಯಾ ಬ್ಯಾಟ್ ಇದೆಯಾ ಅಂತ. ಅವ್ನು ಎರಡೇ ಏಟು ಹೊಡೆದಿರೋದು ಲೆಕ್ಕ ಹಾಕ್ಕೊಳ್ಳಿ, ಹಿಂಗೆ ತೆಗೆದು ಫುಲ್ಲು ಈಗ ತ ಹಿಂಗೆ ಬಿದ್ದೋಗ್ಬಿಟ್ಟಿತ್ತು ತಲೆ. ಆಮೇಲೆ ನಮ್ಮ ಅಜಯ್ ಕುಮಾರ್ ಸಿಂಗ್ ಅವರಿದ್ದರು ಕಮಿಷನರ್ ಆಗಿ, ಅವರಂತೂ ಯಪ್ಪ ಒಂದು ಮೀಟಿಂಗ್ ಮಾಡಿಬಿಟ್ಟು ಅವನು ಹೆಗ್ಗಾ ಮುಗ್ಗ ತೆಗೆದುಬಿಟ್ರು ಎಲ್ರಿಗೂ. ಯಾವಾಗ ಅವನು ಅಲ್ಲಿನ ಹೊಡೆದ ತಕ್ಷಣವೇ ಅವನು ನಿದ್ರೆ ಮಾಡಲ್ಲ. ಕರೆಕ್ಟಾಗಿ ಅವನು ಅವನ ತಮ್ಮ ಒಬ್ಬ ಜಗ ಅಂತಿರ್ತಾನೆ, ಪರಂಧಾಮನ ಪರಂಧಾಮನ ಅಣ್ಣ ಅವನು.
ಯಾರು ತಮ್ಮ? ಅನಿಲ್ ಅಂತ, ಪರಂದಮ್ಮಂತ. ಹ್ಞೂ ಹ್ಞೂ
ಯಾವ ಡಬಲ್ ಮರ್ಡರ್ ಆ್ಯಕ್ಚುಲಿ, ಮಧ್ಯಾಹ್ನ ಒಂದು ಸಾಯಂಕಾಲ ಒಂದು, ಅಲ್ಲೇ ಇಟ್ಮಡುವಿನಲ್ಲಿ.
ಓಕೆ. ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ನಿವೃತ್ತ S P S K Umesh sir. Sir, welcome to the show. ನಮಸ್ತೆ. ನಾವು ಕಳೆದ ಸಂಚಿಕೆಯಲ್ಲಿ ಚಿತ್ತೂರು ಬಾಬು ಚಿತ್ತೂರಿಂದ ಬಂದು ಜೀವನ ಕಟ್ಕೊಂಡು ಸುಣ್ಣದ ವ್ಯಾಪಾರ ಮಾಡಿಕೊಂಡು ಏನೋ ಮಾಡ್ಕೊಂಡಿದ್ದ, ಜೊತೆಗೆ ಕೆಟ್ಟ ಸಹವಾಸ ಮಾಡಿ ಕೆಟ್ಟ ಕೆಲಸ ಮಾಡೋಕ್ಕೆ ಹೋಗಿ ಮರ್ಡರ್ ಆಗಿದ್ದು ನೋಡಿದ್ವಿ. ಯಾರಿಂದ? kathriguppe linga ನಿಂದ. ಸೊ kathriguppe linga ನ ಎರಡನೇ ಮರ್ಡರ್ ಇದು.
ಇದು ಮೂರನೇ ಮರ್ಡರ್ ಆಗೋಯ್ತು.
ಸೊ ಮೂರು ಮರ್ಡರ್ ಮಾಡ್ದ, ಆದರೂ ಕೂಡ ಪೊಲೀಸರು ಸಿಕ್ಕಿಲ್ಲ. ಹೀಗಾಗಿ ಪೊಲೀಸರು ಕೂಡ ಫ್ಯೂರಿಯಸ್ ಆಗಿದ್ದಾರೆ. ಸೊ ಏನಾಗುತ್ತೆ ಸರ್?
ಹೌದು. ಆಮೇಲೆ ಅದೇ ನಮ್ಗೆ ಇನ್ನೊಂದು ಮರ್ಡರ್ ಆಯಿತು ಅಂತ ಹೇಳಿದೆ ನಿಮ್ಗೆ ಹಿಂದಿನ ಇದರಲ್ಲಿ, ಕೆಂಪೇಗೌಡ ನಗರದ ಗುಟ್ಟಹಳ್ಳಿನಲ್ಲಿ ಒಂದು ಮರ್ಡರ್ ಆಗ್ತದೆ ಅಂತ ಅಂದ್ಬಿಟ್ಟು ಅಂತ.
ಹಾಂ, ಅಲ್ಲಿ ಕೆಂಪೇಗೌಡ ನಗರದಲ್ಲಿ. ಹ್ಞೂ ಹ್ಞೂ
ಅಲ್ಲಿ ಅಲ್ಲಿ ಹೊಡೆದ್ಬಿಟ್ಟು ಏನು ಮಾಡಿಬಿಟ್ಟಿರ್ತಾರೆ, ಮೋರಿಗೆ ಬಿಸಾಕ್ಬಿಟ್ಟಿರ್ತಾರೆ ಅವನನ್ನು. ಇದು ಯಾರು ಹೊಡೆದಿರ್ತಾರೆ, ಏನು ಏನು ಸಮಾಚಾರ ಅಂತ ಅವ್ರಿಗೆ ಇವ್ರ ತಲೆಗೆ ಹುಳ ಬಿಟ್ಕೊಬಿಡ್ತಾರೆ. ಅಂದರೆ ಇವನು ಲಿಂಗ ತಪ್ಪಿಸ್ಕೊಂಡೇ ಬಿಟ್ಟ, ಸಿಗ್ತಾನೇ ಇಲ್ಲ ಇವನು.
ಓಕೆ.
ಹೋಗಿ ಆ ಕಡೆ korangu ಕಡೆ ಸೇರ್ಕೊಬಿಡ್ತಾನೆ ಅವನು ಗ್ಯಾಂಗು. ಇಲ್ಲಿ ಏನಾದರೂ ಇನ್ಫಾರ್ಮೇಷನ್ ತೊಗೊಬಿಟ್ಟು ಏನು ಮಾಡ್ತಾನೆ, ಇವ್ರ ಗ್ಯಾಂಗ್ ಜೊತೆ ಇಲ್ಲಿರ್ತಾನೆ, ಬಂದು ಯಾವಾಗ ಬೇಕೋ ಆ ಸಮಯದಲ್ಲಿ ಏನು ಮಾಡ್ತಾನೆ, ಸೇರ್ಕೊಬಿಟ್ಟು ಇಲ್ಲಿ ಕೆಲಸ ಮುಗಿಸ್ಬಿಟ್ಟು ಮತ್ತೆ ಹೊರ್ಟೋಗ್ಬಿಡ್ತಾನೆ. ಅವಾಗ ಏನಾಗೋಯ್ತದೆ, ಈ ಭಾಗದಲ್ಲಿ ಲಿಂಗ ಅಂದರೆ ಸಾಕು ಸಿಕ್ಕಾಪಟ್ಟೆ ಎಲ್ಲ ಏನು ಪೊಲೀಸರುಗಳಿಗೂ ಮತ್ತು ಈ ರೌಡಿ ಏನಿರ್ತಾರಲ್ಲ ಇವರೆಲ್ಲ ಭಯ ಬಿಡೋಕೆ ಶುರು ಮಾಡ್ತಾರೆ. ಏನು ಸಿಗ್ತಾನೆ ಇಲ್ವಲ್ಲ ಅವನು, ಈಗ ಯಾರಿಗೇ ಆಗಲಿ ಒಂದು ಒಬ್ಬ ಮನುಷ್ಯನ ಹಿಡೀಕ್ ಪ್ರಯತ್ನ ಪಟ್ಟಾಗ ಸಿಗ ಸಿಗ್ತಾ ಇಲ್ಲ ಅವನು ಅಂದಾಗ ನಮಗೂ ಒಂಥರ ಎಲ್ಲೋ ಇನ್ಸೆಕ್ಯೂರಿಟಿ ಫೀಲ್ ಆಗ್ತದೆ. ಏನು ಮೂರು ತಿಂಗಳು ನಾಲ್ಕು ತಿಂಗಳು ಐದು ತಿಂಗಳು ತಪ್ಪಿಸ್ಕೊಬಿಡ್ತಾನೆ, ಹಿಡಿಕೆ ಆಗ್ತಾಯಿಲ್ಲ ಅಂದಾಗ we are also feel unhappy. ಆಮೇಲೆ ನಮ್ಮ ಸೀನಿಯರ್ಗಳು ಆಫೀಸರ್ಗಳು ಅಷ್ಟೇ, ಏನಿದು ನಾವು ಇನ್ಎಫಿಷಿಯೆಂಟ್ಗಳ, ಇವನೊಬ್ಬ ಮನುಷ್ಯನ ಒಬ್ಬ ಯಕಸ್ಥಿತಿ ಇವನೊಬ್ಬನಿಗೆ ಹಿಡಿಕಾಗ್ತಾ ಇಲ್ವಲ್ಲ, ಎಲ್ಲ ಸಿಗಾಕೊಂಡವ್ರೆ, ಇವನು ಇವನೇ ಮತ್ತೆ ಪ್ಲೇ ಮಾಡ್ತಾವನಲ್ಲ ಗೇಮ್ನೆಲ್ಲನು ಅಂತ ಅಂದ್ಬಿಟ್ಟು ಅಂತ. ಅಷ್ಟೊತ್ತಿಗೆ ಏನಾಗೋಗ್ಬಿಡುತ್ತೆ, ಅವರು ಸುಮ್ಮನೆ ಇರಲ್ರು. ಯಾವಾಗ ಇವ್ನು ಮರ್ಡರ್ ಆಗ್ಬಿಡ್ತಾನಲ್ಲ ಹುಡುಗ, ಮಂಜಿನ್ಗೆ ಅಲ್ಲಿ ಮ ಇದರೊಳಗಡೆ ಮ ಮೋರಿ ಒಳಗಡೆ ಮರ್ಡರ್ ಆಗುತ್ತಲ್ಲ, ಅದು ಸಿಂಪಲ್ ಕಾರಣಕ್ಕೆ ಅವನ ಕಡೆ ಹುಡುಗರು ಯಾರಿದಾರೋ ಹಾಕ್ಬಿಟ್ರು,
ಓ ಹೋ ಹೋ ಅಂದ್ರೆ ರವಿ ಸೈಕಲ್ ರವಿ ಗ್ಯಾಂಗ್ನವ್ರು ಯಾರು?
ಬೇರೆ ಇನ್ನೇನೂ ಇಲ್ಲ. ಗ್ಯಾಂಗ್ನವ್ರು ಯಾರು ಕಂಡ್ರು ಅವ್ನ ಜೊತೇಲಿ ಇದ್ದಾರೆ ಇಲ್ಲ, ಯಾಕಂದರೆ ದುಡ್ಡು ವಸೂಲು ಮಾಡ್ತಾರೆ, ಯಾರನ್ನ ಮೀಟ್ರ್ ಬಡ್ಡಿನ ಕಾಸು ವಸೂಲು ಮಾಡ್ತಾರೆ, ಬಡ್ಡಿ ದುಡ್ಡುಗಳು. ಆಮೇಲೆ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ರೋಲ್ ಕಾಲ್ಗಳು ಕೊಡ್ತಾರೆ ಕ್ಲಬ್ಬು, ಈಗ ಅದು ಅವ್ರು ವಸೂಲು ಮಾಡ್ತಾರಲ್ಲ, ಆ ವಸೂಲು ಮಾಡ್ಕೊಂಡವ್ರು ಹೊಡೆದ್ಬಿಟ್ರು. ಹಂಗೆ ಇವ್ನು ಹೊಡೆದ್ಬಿಟ್ಟು ತಗೊಂಡು ಮೋರಿ ಬಿಸಾಕ್ಬಿಡ್ತಾರೆ.
Okay okay.
ಆಮೇಲೆ ಏನಾಗುತ್ತೆ, ಈ ಲಿಂಗನ ಕಡೆಯವ್ರು ಯಾರು ಹೊಡಿತಾರೆ, ಮತ್ತೆ ತಕ್ಷಣ ಏನು ಮಾಡ್ತಾನೆ ಸೈಕಲ್ ರವಿ ಏನು ಮಾಡ್ತಾನೆ, ಯಾ ಒಂದು ಇವ್ನು ಏನು ಎಲ್ಲಿ ಓಡಾಡ್ಸೋಕ್ಕೆ ಬಿಡಲ್ವಲ್ಲ ಅವನು, ಹಿಂಗಾಗೋಯ್ತದಲ್ಲ, ಇವು ಹುಡ್ಕಾಡೋಕೆ ಶುರು ಮಾಡ್ತಾನೆ, ಯಾರಿಗಾದ್ರೂ ಹಾಕ್ಬಿಡೋಣ, ಯಾರು ಬಂದಿದ್ದಾರೆ ಜೈಲಿಂದ ಅಂದ್ಬಿಟ್ಟು ಅಂತ ಎಲ್ಲ ಜೈಲ್ದ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಡ್ತಾನೆ. ಹೋದವ್ರು ಯಾರು ಬಂದವ್ರೆ ಹೊರಗಡೆಗೆ, ನೀವು ಇವನೊಬ್ಬನು ಅವ್ನು ಹೊಡೆದ್ಬಿಡೋಣ ಅಂದ್ಬಿಟ್ಟು ಹೇಳಿ ಇವರು ಹುಡ್ಕೋಕೆ ಶುರು ಮಾಡ್ತಾರೆ. ಆಮೇಲೆ ಹಂಗೆ ಹುಡ್ಕೊಂಡು ಈ ಈ ಕಡೆ ಸೈಡು ನಾವು ಒಂದು ಟೀಮ್ ಇರ್ತಾರೆ, ಎಲ್ಲಿ ಗುಟ್ಟಳ್ಳಿ ಮತ್ತು ಈ ಭಾಗದಲ್ಲಿ ಬಳ್ಳ ಮತ್ತು ಇವರೆಲ್ಲ ಟೀಮು. ಅವ್ನ ಟೀಮ್ ಒಳಗಡೆ ಆನಂದ್ ಅಲಿಯಾಸ್ ಸ್ಲಮ್ಮು, ಆಮೇಲೆ ಚೇತನ್ ಅಲಿಯಾಸ್ ತುರೆ, ಮಂಜುನಾಥ ಅಲಿಯಾಸ್ ಕೊಯ್ಯ, ಆಮೇಲೆ ಮಂಜ ಅಲಿಯಾಸ್ ಡುಮಾ ಮಂಜ, ಆಮೇಲೆ ಪ್ರತಾಪ, ಗಂಗಾ ಅಲಿಯಾಸ್ ಉಗುರ್ಬಣ್ಣ ಅಂದ್ಬಿಟ್ಟು ಅಂತ, ವಿನೋದ್ ಅಲಿಯಾಸ್ ಪಾನ್ಪರಾಗು, ಆಮೇಲೆ ಕಿರಣ್ ಅಲಿಯಾಸ್ ಗುಳಿ, ಪ್ರಸನ್ನ ಅಲಿಯಾಸ್ ಚಕ್ಲಿ ಮುರ್ಕ, ಆಮೇಲೆ ಚಿರೋಟಿ ಅಲಿಯಾಸ್ ಚಿತ್ರ ಅಲಿಯಾಸ್ ಚೆನ್ನ ಅಂತ ಅವನ ಹೆಸರು. ಅವನಿಗೇನು ಅಂದರೆ ಅದು ಯಾಕೆ ಹೇಳಲೇಬೇಕು ಅಂದರೆ ಚಿರೋಟಿ ಚೆನ್ನ ಅಂದರೆ ಈ ಅಲ್ಲಿ ದುಂಡುಸ ಛತ್ರಗಳು ಎರಡು ಮೂರು ಛತ್ರಗಳಲ್ಲೆಲ್ಲ ಮದುವೆ ರೆಗ್ಯುಲರಾಗಿ ಮದುವೆ ಮದುವೆಗಳು ನಡೀತವೆ. ಅಲ್ಲಿ ಅಲ್ಲಿ ಬಂದಾಗ ಚಿರೋಟಿಗಳು ಮಾಡ್ತಾರಲ್ಲ, ಚೀಲ ತಗೋ ತುಂಬ್ಕೋ ಹೋಗ್ತಾರು ಮದುವೆನಲ್ಲಿ. ಅಡುಗೆ ಮನೆಗೆ ಹೋಗ್ಬಿಟ್ಟು ಅಡುಗೆ ರೆಗ್ಯುಲರಾಗಿ ಅವರೇ ಇರ್ತಾರಲ್ಲ, ಅವರೆಲ್ಲ ರೌಡಿಗಳು ಅಂತ ಭಯ ಅಲ್ಲ ಅವ್ರಿಗೆ, ಆ ಮಾಡಿರೋದನ್ನೆಲ್ಲ ತುಂಬಿಟ್ಟು ಕಳಿಸ್ಬಿಡ್ತಿದ್ರು.
ಓ ಹೋ ಹೋ
ಇನ್ನು ಮಕ್ಕಳು ಎತ್ಕೊಂಡೋಗಿ ಅಲ್ಲೆಲ್ಲೋ ಎಲ್ಲ ಗುಡ್ಡೆ ಗಿಡ್ಡೆ ಎಲ್ಲ ಎಲ್ಲ ಹಳ್ಳದೆಲ್ಲೋ ಎಲ್ಲ ಹೋಗಿ ಕೂತ್ಕೊಂಡು ಮೋರಿ ಕೆಳಗಡೆ ಎಲ್ಲೋ ತಿಂತಾ ಇರೋದು.
ಅದಕ್ಕೆ ಅವನ ಹೆಸರು ಚಿರೋಟಿ ಚೆನ್ನ ಅಂತ ಕರೀದು ಅವನಿಗೆ.
ಸರ್. ಇದು ಬಳ್ಳ ಅಂದರೆ ಯಾರು ಸರ್? ಈ ಬಳ್ಳನ್ ಟೀಮ್ ಇದೆಯಲ್ಲ, ಬಳ್ಳ ಅಂದರೆ ಯಾರು ಇವನು?
ಬಳ್ಳನ್ ಟೀಮ್ ಅದು. ಬಳ್ಳ ಅಂದರೆ ಅಲ್ಲ, ಅವನು ರೌಡಿನೇ, ಅವನು ಹನುಮಂತನಗರದ ಕಡೆ ಗುಟ್ಟಳ್ಳಿ ಮತ್ತು ಈ ಭಾಗದಲ್ಲಿ ಆಪ್ರೇಟ್ ಮಾಡ್ತಾಯಿದ್ದ. ಅವನು ಬಲಿಷ್ಠನೇ. ಮತ್ತು ಅವರೇ ಅವರು ಇವಂದೇನು ಅಂದರೆ ಈ ರೇಡ್ಗಳು ಮಾಡೋದು, ಕ್ಲಬ್ಗಳು ರೇಡ್ ಮಾಡಿಬಿಡೋದು, ಕ್ಲಬ್ಗಳು, ಇಸ್ಪೀಟ್ ಕ್ಲಬ್ಗಳು, ಇಸ್ಪೀಟ್ ಆಡ್ತಾ ಇರುವಂಥವ್ರ ಹತ್ರ ಕಿತ್ತು ಏನೆಲ್ಲ ಬಿಡು, ಎಲ್ಲ ಪೂರ್ತಿ ಏನು ವಾಚು ಪಚ್ಚು ಏನು ಬಿಡ್ತಿರ್ಲಿಲ್ಲ, ಎಲ್ಲ ಕಿತ್ಕೊಂಡು ಹೋಗ್ಬಿಡೋರು ಪೂರ್ತಿ ಎಲ್ಲನೂ. ಏನು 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 ಚೈನು ಪೈನು ಏನು ದುಡ್ಡು ಸಮೇತ ಅವ್ರೇನು ಕಂಪ್ಲೇಂಟ್ ಕೊಡ್ತಿರ್ಲಿಲ್ಲ. ಇನ್ನು ಕೆಲವು ಜನ ಕೊಡೋರು, ಕೆಲವು ಜನ ಎದುರ್ಕೊಬಿಡೋರು, ಕೊಡ್ತಿರ್ಲಿಲ್ಲ. ಈ ಥರ ಆ ಥರ ಇವ್ರಿಗೂ ಎಲ್ಲೆಲ್ಲಿಗೆ ಇಸ್ಪೀಟ್ ಆಡ್ತಾರಲ್ಲ ಅವ್ರ ಹತ್ರ ಇವರು ಬಲಿಯಾಗ್ತಕ್ಕಂಥದ್ದು ಒಂಥರ.
ಓಕೆ ಓಕೆ
ಇಬ್ಬರು ಇವರು ಒಂಥರ ಪ್ಯಾರಲಲ್ ಪೊಲೀಸು.
ಪೊಲೀಸು. ಹ್ಞೂ
ಪೊಲೀಸವ್ರು ಬಂದು ದುಡ್ಡು ತಗೊಂಡು ಸೀಸ್ ಮಾಡಿ ಕೇಸ್ ರಿಜಿಸ್ಟರ್ ಮಾಡಿದ್ರೆ ಇವ್ರ ಮೈ ಕೈಲಿವ್ರೆಲ್ಲ ಬಿಚ್ಚಿಸ್ಕೊಂಡು ಎಲ್ಲ ಖಾಲಿ ಮಾಡಿಸ್ಬಿಟ್ಟು ಓಡಿಸ್ಬಿಟ್ಟಿರೋರು. ಅವ್ರು ಬರ್ತಿದ್ದೆ ಅದಕ್ಕೆ, ಯಾಕೆಂದರೆ ಇರೋ ದುಡ್ಡೆಲ್ಲ ಸಿಕ್ಬಿಡುತ್ತಲ್ಲ, ಮೈಲಿರೋದೆಲ್ಲ ಎದುರಿಸಿ ಎದುರಿಸ್ಬಿಟ್ಟು ಓಟ್ ಕಳಿಸ್ಬಿಡೋರು. ಅವರೆಲ್ಲ ಎದುರ್ಕೊ ಹೊಟ್ಟೋಗ್ಬಿಡೋರು, ಸುಮ್ಮನೆ ರಾಮಾಯಣ ಹಾಕಲ್ಲ ಅಂತ. ಅದ್ರದ್ದು ಜಾಸ್ತಿ ನಡೀತಾ ಇತ್ತು ಈ ಟೀಮ್ನಿಂದ. ಇವರು ಈಗ ಬಳ್ಳನ್ ಟೀಮ್ ಇತ್ತಲ್ಲ, ಇವರು ಇವರಿಬ್ಬರಿಗೂ ಯಾರೂ ಸಪೋರ್ಟ್ ಮಾಡ್ತಾ ಇರಲಿಲ್ಲ.
ಹಾಂ ಹಾಂ ಓಕೆ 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 ನ್ಯೂಟ್ರಲ್ ಇವನು.
ಇವ್ರದ್ದೊಂಥರ ಬೇರೆ ಆಪ್ರೇಷನ್ಗಳು. ಬಟ್ ಜಾಸ್ತಿ ಹುಡುಗರುಗಳಿದ್ರು, ಆದರೆ ಇವು ನ್ಯೂಟ್ರಲಾಗೆ ಉಳ್ಕೊಳ್ಳುವಂಥದ್ದು. ಅಕಸ್ಮಾತ್ ಏನಾದರೂ ಯಾರ ಜೊತೆ ಎಲ್ಲರೂ ಗುರುತಿಸ್ಕೊಬಿಟ್ರೆ ಯಾರಾದರೂ ಹಾಕೇ ಬಿಡ್ತಾರೆ. ಆಮೇಲೆ ಈ ಕಡೆ ಟೀಮು ಆ ಕಡೆ ಟೀಮು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೊಡೆದು ಬಿಡ್ತಾರೆ. ಇವ್ರದ್ದು ಇದೇ ಥರದ್ದು ಕೆಲಸ ಮಾಡಿಕೊಂಡು ಈ ಭಾಗದಲ್ಲಿ ಅವ್ರೇನು ಮಾಡ್ತಿದ್ರು, ಕೆಲವಷ್ಟು ಹುಡುಗರುಗಳು ಇದ್ದವರು ಅವನ ಜೊತೆಲಿ ಇರ್ತಿದ್ರು.
ಯಾರ ಜೊತೆಗೆ?
ಈ ದುಡ್ಡು ಸಿಗ್ತದಲ್ಲ ಅವ್ರ ಜೊತೆ ಹೋದರೆ, ರೇಡ್ ಮಾಡೋಕೆ ಹೋದರೆ, ಇವ್ರೆರಡೂ ಗ್ಯಾಂಗ್ನವರು ಅಲ್ಲಿರ್ತಿದ್ರು ಒಂದೊಂದು ಸಾರಿ.
ಹೌದು ಹೌದು ಹೌದು. ಓಕೆ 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 ಹ್ಞೂ ಹ್ಞೂ
ಯಾವ ಡಕಾಯ್ತಿ ಗಿಕಾಯ್ತಿಗೆ ಹೋದಾಗ, ಇದು ಏನು ದುಡ್ಡು ಕಿತ್ಕೊಳ್ಳೋಕೆ ಹೋದಾಗ, ಇಸ್ಪೀಟ್ ಆಡ್ಬೇಕಾದಾಗ ಕಾಸು ಸಿಗ್ತದಲ್ಲ, ಅವ್ರಿಗೆ ಇಂಪಾರ್ಟೆಂಟ್ ಅಲ್ವಾ, ಇವ್ರ ಜೊತೆ ಸೇರ್ಕೊಬಿಡೋದಾಗ.
ಓಕೆ, ಬಳ್ಳನ್ ಜೊತೆಗೆ.
ಹಾಂ, ಬಳ್ಳನ್ ಜೊತೆ ಯಾರು ಈ ಕೆಳಗಡೆ ಸಿ ಟೀಮ್ ಇರ್ತಾರೆ ನೋಡಿ, ವೇಸ್ಟ್ ಬಾಡಿಗಳು, ಆ ಥರದವರು. ಅವ್ರಿಗೇನು ಹೋಗೋದು ಬರೋದು ಯಾರು ಬಿಡಿಸ್ಕೊಳ್ಳಲ್ಲ ಜೈಲಲ್ಲಿ, ಅಪ್ಪ ಅಮ್ಮ ಇಲ್ಲ, ಅಮ್ಮ ಯಾರಿಲ್ಲ, ಸುಮ್ಮನೆ ಯಾರೋ ಯಾವತ್ತೋ ಏ ಆಯಿತು ಹೋಗು, ಕ ಸಜಾ ಏನಿಲ್ಲ ನೀನು ಹೋಗಿ ಬಿಟ್ಟು ಹೋಗು ಅಂದರೆ ಬರೋದು ಜೈಲಿಂದ ಈಚೆ. ಆ ಥರದ ಒಂಥರ ವೆಗಬಾಂಡ್ಗಳು. ಏನು ಕೋರ್ಟ್ಗಳಲ್ಲೂ ಯಾರು ಏನೂ ಇಲ್ಲ, ಯಾರೋ ಯಾರೋ ಲಾಯರು ಅರ್ಜಿ ಹಾಕಿದ್ರು ಉಂಟು ಅಷ್ಟೇ, ಇಲ್ಲಾಂದ್ರೆ ಸರ್ಕಾರಿ ಲಾಯರ್ ಮುಖಾಂತರನೇ ಬಂದ್ಬಿಡೋದು.
ಹ್ಞೂ
ಏನು ಯಾರೋ ಒಂದಷ್ಟು ಬೇಲ್ ಮಾಡಿಸ್ತಾರೆ, ಏನು ಮಾಡಿ ಏನಾರು ಮಾಡ್ಕೊಡ್ತೀಯಾ, ಹಾಂ ಮಾಡ್ಕೊಡ್ತೀನಿ, ಒಳಗಡೆ ಸೇವೆ ಗೀವೆ ಮಾಡಿಸ್ತಾರೆ, ಮ ಮಸಾಜ್ ಮಾಡಿಸೋದು, ಸ್ನಾನಕ್ಕೆ ಎಣ್ಣೆ ಉಚ್ಚೋದು, ತಲೆಗೆ ಬಟ್ಟೆ ಹೋಗಿ ಕೊಡೋದು, ಆಮೇಲೆ ಐರನ್ ಮಾಡಿಕೊಡೋದು ಬಟ್ಟೆಗಳನ್ನೆಲ್ಲನೂ. ಆ ಕೆಲಸಕ್ಕೆಲ್ಲ ಅವ್ರನ್ನ ಬಳಸ್ಕೋತಾರೆ. ಫುಲ್ಲು ಒಂದಷ್ಟು ಜನನ ರೆಗ್ಯುಲರಾಗೆ ಒಳಗೆ ಇಟ್ಕೊಬಿಡ್ತಾರೆ ಅವರು ಈ ಕೆಲಸಕ್ಕೆ.
ಓ, ಈ ಕೆಲಸ ಮಾಡಿಸ್ಕೋಸ್ಕೊಳಗೆ.
ಹ್ಞೂ ಅವ್ರಿಗೆ ಶೂ ಪಾಲಿಷ್ ಮಾಡೋದು, ಆಮೇಲೆ ಆಟ ಆಡಬೇಕಾದಾಗ ಬೌಲಿಂಗ್ ಮಾಡೋದು, ಒಳಗಡೆ ಕ್ರಿಕೆಟ್ ಆಡಬೇಕಾದಾಗ ಎಲ್ಲ ಥರವಾದಂಥ ಚಟುವಟಿಕೆಗಳಿಗೆ ಅವ್ರದ್ದು ಪಡೆನೇ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಸಣ್ಣ ಮೊಬೈಲ್ಗಳು ಕೊಡೋದು, ಮಾತಾಡೋದು, ಆಮೇಲೆ ಅವ್ರಿಗೊಂದು ಸ್ವಲ್ಪ ಹಣಕಾಸು ಸಹಾಯ ಮಾಡೋದು, ಇದೆಲ್ಲ ಮಾಡಿಬಿಡ್ತಾರಲ್ಲ ಅವರು ಒಳಗಡೆ ಅವ್ರು ಇವ್ರಿಗೆ ಸೇವೆ ಮಾಡ್ತಾರೆ.
ಓಕೆ.
ಈ ಇದು ಹಿಂದೆನೂ ನಡೀತಿತ್ತು ಹಾಗೂ ಈಗೂ ನಡೀತದೆ. ಹಾಂ, ಈ ದೊಡ್ಡ ದೊಡ್ಡ ಹಣಕಾಸು ಯಾವ ವ್ಯವಹಾರ ಮಾಡ್ತಾರೆ ನೋಡಿ ಒಳಗಡೆ ಪೂರ್ತಿ ರೌಡಿಗಳು, ಅವರೆಲ್ಲ ಈ ಥರದವರೆಲ್ಲ ಕಾಲಾಳು ಸೈನ್ಯ ಬೇಕಾದಷ್ಟು ಇರ್ತದೆ. ಹಾಂ, ತುಂಬ ಜನ ಯೂಸ್ ಮಾಡ್ಕೋತಾರೆ ಈ ಥರ ಹೋಗಿರ್ತಾರಲ್ಲ ಹುಡುಗರುಗಳ ಅಮಾಯಕರು ಅಂಥವ್ರಲ್ಲಿ. ಅವಾಗ ಏನಾಗೋಗ್ಬಿಡುತ್ತೆ, ಈ ಅನಿಲನಿಗೂ ಅನಿಲ ಇರ್ತಾನೆ.
ಅನಿಲ್ ಅಂದರೆ ಯಾರು?
ಅನಿಲ ಇವು ಲಿಂಗನ ಹುಡುಗ ಅವನು ಇವನು ಸಹ ಇವು ದುಡ್ಡು ಸುಲಾತಿ ಮಾಡೋದು, ಇಂಟ್ರ ಬಡ್ಡಿ ದುಡ್ಡುಗಳನ್ನ ಸುಮಾರು ಬಡ್ಡಿ ದುಡ್ಡುಗಳು ವಸೂಲು ಮಾಡ್ತಕ್ಕಂಥದ್ದು ಅನಿಲ ಮಾಡ್ತಿದ್ದ.
ಓಕೆ. ಓಕೆ.
ಭಾಳ ಕ್ಯಾಲ್ಕುಲೇಟಿವ್ ಇವನು, ತುಂಬ ಬುದ್ಧಿವಂತ. ಆಮೇಲೆ ಎಲ್ಲೂ ಕಾಣಿಸ್ಕೊಳ್ತಿರ್ಲಿಲ್ಲ ಪೂರ್ತಿ. ಆಮೇಲೆ ಎಲ್ಲೆಲ್ಲೆಲ್ಲ ವಸೂಲು ಮಾಡ್ಕೋಬೇಕು ದುಡ್ಡುಗಳು, ಯಾರ ಹತ್ರ ಮಾಡ್ಕೋಬೇಕು ಅನ್ನುವಂಥದ್ದು ಚೆನ್ನಾಗಿ ಇವನು ಇವ್ರು ಈ ಟೀಮ್ಗಳು ಹೇಳ್ಕೊಡ್ತಿದ್ರು, ಅದ್ರ ಪ್ರಕಾರ ಮಾಡ್ತಿದ್ದ. ಎಲ್ಲೂ ಅಲಿಗೇಷನ್ ಮಾಡ್ಕೊಳ್ತಾ ಇರಲಿಲ್ಲ. ಅಲ್ಲಿ ಅಲ್ಲಿ ಬಂದಾಗ ಏನಾಗುತ್ತೆ, ಇದು ಮಾಡ್ಕೊಂಡು ಬರ್ತಾ ಇರ್ತಾರಲ್ಲ, ಕಲೆಕ್ಷನ್ ಮಾಡ್ಕೊಂಡು ಬರ್ತಾ ಇರ್ತಾರಲ್ಲ, ಅಲ್ಲಿ ನಮ್ಮ ಯಾವುದು ಈ ಈಗ ಚೆನ್ನಮ್ಮನಕೆರೆ ಒಂದು ಡಿಪೋ ಇದೆ, ಸಿಗ್ನಲ್ ಬರುತ್ತೆ, ಅಲ್ಲಿ ಬಂದು ಗಾಡಿ ನಿಲ್ ನಿಲ್ಲಿಸ್ತಾನೆ. ಹಿಂದ್ಗಡೆಯಿಂದ ಬಂದು ಇವ್ರು ಇವ್ರ ಕಡೆ ಹುಡುಗರುಗಳದ್ದು ಅಚಾನಕ್ಕಾಗಿ ಅವನೇನು ಬಂದು ಗುದ್ದಬೇಕು ಅಂತ ಗುದ್ದಲ್ಲ ಅವನು.
ಹ್ಞೂ ಯಾರು
ಯಾರು ಹಿಂದ್ಗಡೆ ಇವನು ಸೈಕಲ್ ರವಿ ಹುಡುಗ, ಇವನು ಮುಂದ್ಗಡೆ ಅವನು ಅನಿಲ ನಿಂತ್ಕೊಂಡಿರ್ತಾನೆ ಹೀಗೆ ಗಾಡಿನಲ್ಲಿ, ಹಿಂದ್ಗಡೆಯಿಂದ ಹೋಗಿ ಗುದ್ದು ಬಿಡ್ತಾನೆ. ಒಂದು ಸ್ವಲ್ಪ ಇವನು ಅನಿಲ ಒಂಚೂರು ಡಿಸ್ಟರ್ಬ್ ಆಯ್ತಾನೆ, ಇವ್ರೇನೋ ನಾನು ಫಾಲೋ ಮಾಡ್ಕೊಂಡೇ ಬಂದವ್ರೆ ಅಂತ ಅಂದ್ಬಿಟ್ಟು ಅಂತ.
ಓಕೆ.
ಹಿಂದ್ಗಡೆ ಕೂತಿದ್ದು ಇವನು ಐಡೆಂಟಿಫೈ ಮಾಡ್ಬಿಡ್ತಾನೆ, ಏ ಇವನು ಲಿಂಗ್ ಹುಡುಗ ಕಣೋ ಇವನು ಅಂದ್ಬಿಟ್ಟು ಅಂತ. ಅಷ್ಟೊತ್ತಿಗೆ ಏನು ಮಾಡ್ಬಿಡ್ತಾನೆ ಇವನು, ಅವನಿಗೊಂದು ಮೊಬೈಲ್ ಬರುತ್ತೆ, ಇವನಿಗೆ ಒಂದು ಫೋನ್ ಬರುತ್ತೆ, ಹಿಂದೆ ಕೂತ್ಕೊಂಡಿದ್ದ ಅವನಿಗೆ.
ಹ್ಞೂ ಯಾರಿಗೆ? ಹಿಂದೆ ಕೂತ್ಕೊಂಡವನಿಗೆ. ಹಾಂ, ಅಂದರೆ ಡಿಕ್ಕಿ ಹೊಡೆದವನಿಗೆ. ಹಾಂ,
ಹಾಂ, ಬಂದ ತಕ್ಷಣನೇ ಈಗ ಏ ಇಲ್ಲ ಅವನು ಅನಿಲ ಅಂತ ಅವನು ಉಸುಲು ಮಾಡ್ತಾನೆ ಮಗ, ಇನ್ನು ಮುಂದ್ಗಡೆ ಕೂತ್ಕೊಂಡಿದ್ದು ಗಾಡಿ ನಮ್ಮ ಬ್ರೇಕ್ ಒಂದು ಸ್ವಲ್ಪ ಅಂದಾಯಿತು, ಹೋಗಿ ಗುದ್ಬಿಟ್ಟು ಏನು ಭಾಳ ರೋಪ ಆಗ್ತಾ ಇದ್ದಾನೆ ಇವನು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ ಅವ್ನು ಫೋನ್ ಹೋಗುತ್ತೆ ಅಲ್ಲಿಗೆ. ಅದು ಅವ್ನು ಫೋನ್ ಹೋದ ತಕ್ಷಣ ಏನು ಮಾಡ್ತಾನೆ
ಸೈಕಲ್ ಡ್ರೈವಿಂಗ್ ಮಾಡ್ತಾನೆ ಅವನು.
ಅಲ್ಲ, ಇವನು ಇವನು ಅವ್ರ ಅವ್ರ ಕಡೆಯವ್ರಿಗೆ ಮಾಡ್ತಾನೆ, ಯಾರಿಗೋ ಒಬ್ಬನಿಗೆ ಮಾಡ್ತಾನೆ. ಅವಾಗ ಅವನು ಯಾರಿಗೋ ಫೋನ್ ಕೊಡ್ತಾನೆ ಹಿಂಗೆ ಅಂದ್ಬಿಟ್ಟು ಅಂತ. ಹೌದಾ ಇದಾನ, ಎಲ್ಲಿದ್ದಾನ ಅವನು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ ಇವರು ಮಾಡ್ತಾರೆ. ಬಟ್ ಗುದ್ದಾರಲ್ಲ ಯಾರು ಈ ಬಂದು ಹಿಂದ್ಗಡೆ ಅವನು, ಈ ಗುದ್ದಿಸ್ಕೊಂಡಿದ್ದವನೇನು ಅಂತಂದರೆ ಮುಂದ್ಗಡೆ ಇದ್ದವನು ಅವನು ಲಿಂಗನ ಹುಡುಗ. ಹಿಂದ್ಗಡೆ ಗುದ್ದುತ್ತಾರಲ್ಲ ಅವ್ರು ಬೇರೆಯವರು, ಅವರು ಅವರು ಸೈಕಲ್ ರವಿ ಗ್ಯಾಂಗ್ನವರು ಅವರು.
ಅಲ್ಲ, ಗುದ್ದಿಸ್ಕೊಂಡು ಅನಿಲ ತಾನೆ?
ಅನಿಲ ಅವನು ಲಿಂಗನ ಹುಡುಗ, ಅವನು ಅವನು ಲಿಂಗನಿಗೆ ಸಂಬಂಧಪಟ್ಟಂಥ ಕಲೆಕ್ಷನ್ ಮಾಡ್ತಿದ್ದವನು.
ಹಾಂ, ಹೌದು, ಗೊತ್ತಾಯ್ತು.
ಈ ಹಿಂದ್ಗಡೆ ಗುದ್ದಿದ್ರಲ್ಲ ಇವ್ರಿಗೊಂದು ಫೋನ್ ಬರುತ್ತಾಗ ಅಲ್ಲೇ ಫೋನ್ ಬಂದ ತಕ್ಷಣ ಎತ್ಕೊಂಡು ತಕ್ಷಣ ಅವನು ಏಯ್ ಅವನಾ, ಏಯ್ ನನ್ನ ಮಗ ಅವ್ನು ಬಲೆ ಹುಷಾರು ಕಣೋ, ಅಮ್ಮನ ದುಡ್ಡು ಒಳ್ಳೆ ಕಲ ಕಲೆಕ್ಟ್ ಮಾಡ್ತಾನೆ, ಅವನು ಅಮ್ಮನಿಗೆ ಹಾಕ್ಬಿಡ್ರ ಅವನಿಗೆ ಬಿಡಬೇಡಿ, ಏ ಹಾಕ್ರ ಅವನಿಗೆ ಬಿಡಬೇಡಿ ಅಂದ್ಬಿಡ್ತಾನೆ.
ಓ ಹ್ಞೂ ಹ್ಞೂ
ಅಲ್ಲಿಂದ. ಆಮೇಲೆ ಹಾಕಿ ಹಾಕಿ ಬಿಡಬೇಡಿ, ಯಾವ ಕಾರಣಕ್ಕೂ ಬಿಡಕ್ಕೆ ಹೋಗ್ಬಿಡಿ ಅವನಿಗೆ, ಅವನೊಬ್ಬರು ನಿಲ್ಲಿಸ್ಬಿಟ್ರೆ ದುಡ್ಡು ಕಲೆಕ್ಷನ್ ಮಾಡೋದೆಲ್ಲ ನಿಂತೋಗ್ಬಿಡ್ತದೆ, ಅಲ್ಲೇ ಹಾಕ್ಬಿಡಿ ಹೇಳು ನೀವು, ಬ್ಯಾಟ್ ಇದೆಯಾ ಬ್ಯಾಟ್ ಇದೆಯಾ ಅಂತ ಅವ್ನು ಅವನಿಗೆ ಫೋನ್ ಎತ್ಕೋ, ಬ್ಯಾಟಾ ಇದೆ ಗಾಡಿನಲ್ಲಿ ಇದೆ, ಇವ್ನು ಕೇಳಿಸ್ಕೊಬಿಡ್ತಾನೆ ಅನಿಲ.
ಹ್ಞೂ
ಓ ಇವರು ನನ್ನ ಗ್ಯಾರಂಟಿ ಫಾಲೋ ಮಾಡ್ತಾ ಇದ್ದಾರೆ ಇವರು. ಇವನೇನು ಮಾಡ್ತಾನೆ, ಇಮ್ಮಿಡಿಯೇಟಾಗಿ ಓಡ್ಬರ್ತಾನೆ ಗಾಡಿ ಹತ್ರ. ಅಲ್ಲಿಂದ ಗಾಡಿ ಎತ್ಕೊಂಡು ಮತ್ತೆ ಗಾ ಆಫ್ ಮಾಡ್ಕೊಬಿಟ್ಟಿರ್ತಾನಲ್ಲ, ಇವ್ನು ನುಗ್ಗಿ ಬಂದ್ಬಿಡ್ತಾನೆ. ಇವನು ಬಂದಿದ್ದೆ ನುಗ್ಗಿಸ್ಕೊಂಡಿದ್ದೆ, ಹೊಡ್ಕೊಂಡು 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 ಮೇಲಕ್ಕೆ ಬರ್ತಾನೆ. ಅಲ್ಲಿ ಇಟ್ಬಿಡು ಮತ್ತು ಮೇಲ್ಗಡೆಯಿಂದ kathriguppe ಜಂಕ್ಷನ್ ಮೇಲ್ಗಡೆ ಎಡಗಡೆ ಸೈಡು ಅಲ್ಲಿ ಬಂದು ಹಿಂಗೆ ಹತ್ಸಕ್ಕೆ ಹೋಗ್ತಾನಲ್ಲ ಎಡಗಡೆ, ಆ ಕಡೆ ಸೈಡಿಂದ ಆಟೋ ರಿಕ್ಷಾ ಬಂದ್ಬಿಟ್ಟು ಆಟೋ ರಿಕ್ಷಾ ಗುದ್ದು ಬಿಡ್ತಾನೆ ಅಲ್ಲಿ. ಇವ್ರು ಹಿಂದ್ಗಡೆಯಿಂದ ಬರ್ತಾನಲ್ಲ, ಕೆಳಗಡೆ ಇಟ್ಟಿರ್ತಾನೆ ಇವ್ನು ಲಾಂಗ್ನ. ಇಬ್ಬರೇ ನೋಡಿ ಇವರು,
ಹ್ಞೂ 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 ಇವರು ಟೂ ವೀಲರ್ಲಿದ್ದಾರೆ ಇಬ್ಬರು.
ಇವ್ರು ಇವನು ಟೂ ವೀಲರ್ ಇವನು ಟೂ ವೀಲರ್, ಇವನ ಜೊತೆ ಯಾರೂ ಇಲ್ಲ, ಇವನೊಬ್ಬನೇ. ಹಂಗೆ ಎತ್ಕೊಂಡಿದ್ದೆ. ಇಲ್ಲಿ ಹಿಂದ್ಗಡೆ ಸೈಡು ಎರಡೇ ಏಟು ಹೊಡೆದಿರೋದು ಲೆಕ್ಕ ಹಾಕ್ಕೊಳ್ಳಿ, ಹಿಂಗೆ ತೆಗೆದು ಫುಲ್ಲು ಈಗ ತ ಹಿಂಗೆ ಬಿದ್ದೋಗ್ಬಿಟ್ಟಿತ್ತು ತಲೆ ಅವನದು ಅನಿಲೊಂದು.
ಅದು ಅದು ಆ ಹುಡುಗರುಗಳು ಯಾರು ಅಂತ ಅಂತಂದರೆ ಆ ಯಾ ಗ್ಯಾಂಗ್ ಇತ್ತಲ್ಲ ಅದು, ಅದರಲ್ಲಿ ಒಬ್ಬ ಪರಂಧಾಮನ ಹುಡುಗ,
ಪರಂಧಾಮ್.
ಪರಂಧಾಮ ಅಂತ ಒಬ್ಬ ರೌಡಿ ಇದ್ದ, ಅವನದೊಂದು ಟೀಮ್ ಇತ್ತು ಫುಲ್ಲು.
ಓಕೆ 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 ಹ್ಞೂ ಹ್ಞೂ
ಪರಂಧಾಮನಿಗೂ ಲಿಂಗುಂಗೂ ಆಗ್ತಾ ಇರಲಿಲ್ಲ, ಲಿಂಗನಿಗೂ ಇವನಿಗೂ ಆಗ್ತಿರ್ಲಿಲ್ಲ, ಯಾರಿಗೆ ಸೈಕಲ್ ರವಿಗೂ ಆಗ್ತಿರ್ಲಿಲ್ಲ.
ಓಕೆ
ಸೈ ಸೈಕಲ್ ರವಿ ಪರಂಧಾಮ ಒಂದೇ ಗ್ಯಾಂಗ್ನವರು, ಸಣ್ಣ ಸಣ್ಣ ಒಂಚೂರು ಇದಷ್ಟೇ ವ್ಯತ್ಯಾಸ ಇತ್ತು. ಬಟ್ ಇವರೆಲ್ಲ ಬಂದು ಪರಂಧಾಮನ್ ಗ್ಯಾಂಗ್ನವರು.
ಓಕೆ. ಇವರು ಸೈಕಲ್ ರವಿ ಗ್ಯಾಂಗ್ನವ್ರು ಅಲ್ಲ, ಇವರಿಬ್ಬರು.
ಸೈಕಲ್ ರವಿ ಗ್ಯಾಂಗ್ನವ್ ಅಂದರೆ ಹಿಂದ್ಗಡೆ ಕೂತ್ಕೊಂಡಿದ್ನಲ್ಲ ಅವನು ಪರಂಧಾಮನ್ ಗ್ಯಾಂಗ್ನವನು, ಅವನು ಪರಂಧಾಮನು ಹೊಡೆದವನು ಪರಂಧಾಮನ್ ಗ್ಯಾಂಗ್ನವನು.
ಓಕೆ, ಒಬ್ಬ ಸೈಕಲ್ ರವಿ, ಒಬ್ಬ ಪರಂಧಾಮ. ಹ್ಞೂ ಹ್ಞೂ ಒಟ್ಟಿನಲ್ಲಿ ಇಬ್ಬರು ಕಾಮನ್ ಎನಿಮಿಗಳು ಇವನಿಗೆ, ಕತ್ರಿಗುಪ್ಪಲಿಂಗನಿಗೆ.
ಹೌದು, kathriguppe linga ನಿಗೆ ತಲೆ ಕೆಟ್ಟೋಗ್ಬಿಡ್ತದೆ ಇವನಿಗೆ.
ಹ್ಞೂ
ಓಹೋ, ಎಲ್ಲ ಊರು ಒಟ್ಟಿಗೆ ಸೇರ್ಕೊಬಿಟ್ಟಿದ್ದಾರೆ, ಹಿಂಗೆ ಈ ಥರ ಮಾಡ್ತಾವ್ರಾ ಇವ್ರು. ಯಾವಾಗ ದುಡ್ಡು ಕಲೆಕ್ಷನ್ ಮಾಡ್ತಾ ಇದ್ದಂಥ ಅನಿಲಂಗೆ ಬಿದ್ದುಬಿಡ್ತದೆ ಏಟು, ಇವ್ರಿಗೊಂಥರ ಮೇಯ್ನು ನರ ಕಟ್ ಮಾಡ್ದಂಗೆ ಆಗ್ಬಿಡ್ತದೆ. ಇವನ್ನೆಲ್ಲ ಎಲ್ಲ ಅಲ್ಲಿ ಇಲ್ಲೇ ಎಲ್ಲ ಒಂದಷ್ಟೆಲ್ಲ ವಸೂಲು ಮಾಡ್ಕೊಬಂದು ಒಂದಷ್ಟೆಲ್ಲ ಮಾ ಕೊಡ್ತಿದ್ದ ಅವನು ಪೂರ್ತಿ. ಏನ ಏನೇನು ದಂಧ ಎಲ್ಲ ಗೊತ್ತಿತ್ತು ಇವ್ರಿಗೆ, ಎಲ್ಲೇ ಸುಳೆಗಾರಿಕೆ ಮಾಡ್ತಾರೆ ಪ್ರತಿಯೊಂದು ಪೊಲೀಸವ್ರಿಗೆ ಗೊತ್ತಿರಲಿಲ್ಲ, ಎಲ್ಲ ಇನ್ಫಾರ್ಮೇಷನು ತೊಗೊಬಿಡ್ತಾರೆ ಇವ್ರು ಪೂರ್ತಿ ನೀಟಾಗಿ. ಅವ್ರಿಗೆ ನಮ್ಮ ಪೊ ಯಾರಿಗೂ ಹೇಳಲ್ಲ ಅವ್ರು ದಂಧ ಮಾಡೋರು. ಫಸ್ಟು ಈ ಥರ ಹೋದ ತಕ್ಷಣ ರೌಡಿಗಳಿಗೆ ಫಸ್ಟು ಕೊಟ್ಬಿಡ್ತಾರೆ, ತಿಂಗಳಿಗೆ ಇಷ್ಟಪ್ಪ ಹಿಂಗಿದ್ದೀವಿ, ಹಿಂಗೆ ಬಂದಿದ್ದೀವಿ ನಾವು, ಇಷ್ಟು ದಿವಸ ಇರ್ತೀವಿ ನಾವು ಅಂದ್ಬಿಟ್ಟು ಅಂತ ನೀಟಾಗಿ ಮಾತಾಡ್ಕೊಬಿಡ್ತಾರೆ. ನೀವು ಏನು ಮಾಡಿದ್ರೂ ಗೊತ್ತಾಗೋದಿಲ್ಲ ಪೊಲೀಸವ್ರಿಗೆ.
ಓ ಹೋ ಹೋ ಹೋ
ಪೊಲೀಸವ್ರಿಗೆ ಗೊತ್ತಾಗೋದು ಭಾಳ ಲೇಟಾಗಿ ಗೊತ್ತಾಗ್ತದೆ. ಜನ ಯಾರು ಅಕ್ಕಪಕ್ಕದವ್ರು ಹೇಳಿ ಹಿಂಗೆ ಪ್ರಾಸ್ಟಿಟ್ಯೂಷನ್ ನಡೀತಾ ಇದೆ, ಹಿಂಗೆಲ್ಲ ಇಸ್ಪೀಟ ಅಡ್ಡಗಳಿದ್ದಾವೆ, ಆಮೇಲೆ ಭಾಳ ಲೇಟಾಗಿ ಗೊತ್ತಾಗ್ತದೆ. ಯಾವಾಗ ಇವನು ಅಲ್ಲಿ ನನಗೆ ಹೊಡೆದ ಬಂದ ತಕ್ಷಣವೇ ಇವ್ರಿಗೆ ಜಂಗಾಬಲ ಎಲ್ಲ ಇದಾಗ್ಬಿಡ್ತದೆ ಪೂರ್ತಿ. ಆಮೇಲೆ ಏನು ಆಗೋದಿಲ್ಲ, ಏನಾದರೂ ಮಾಡಿ ನಾವೀಗ ಹಿಂಗೆ ಕಷ್ಟ ಆಗ್ತದೆ, ಏನಾದರೂ ಮಾಡಿ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಇದೇನು ಮಾಡ್ತಾನೆ, ಈಗ ಆಗಲೇ ಮರ್ಡರ್ ಕೇಸಲ್ಲಿ ತಪ್ಪಿಸ್ಕೊಂಡಿರ್ತಾನೆ ಇವನು. ಏನು ಮಾಡ್ಬಿಡ್ತಾನೆ, ಏಯ್ ಪರ ಏನಾದರೂ ಆಗಲಿ ಪರಂಧಾಮಂಗೆ ಹಾಕ್ಬಿಡೋಣ ಕಣೋ, ಅವ್ನು ಭಾಳ ಜಾಸ್ತಿ ಆಗೋಯ್ತು, ಅವನೇ ಎಲ್ಲ ಪೂರ್ತಿ ಫೀಲ್ಡ್ ಕಂಪ್ಲೀಟ್ ಮಾಡ್ತಾ ಇರೋದು ಇವನೇ ಮಾಡ್ತಾ ಇರೋದು, ಸೈಕಲ್ ರವಿ ಇವನೇ ಮಾಡ್ತಾ ಪೂರ್ತಿ ಎಲ್ಲ ಪೂರ್ತಿ ದುಡ್ಡೆಲ್ಲ. ಮತ್ತು ರಿಯಲ್ ಎಸ್ಟೇಟ್ಗಳು, ಮತ್ತು ಅಲ್ಲಿ ಲೋಕಲಲ್ಲಿ ಏನೇನು ಡಿಸ್ಪ್ಯೂಟ್ಗಳು ಬರ್ತವೆ, ಲ್ಯಾಂಡ್ ಡಿಸ್ಪ್ಯೂಟ್ಗಳಿಗೆ ಸಂಬಂಧಪಟ್ಟಂಗೆ ಬರ್ತವೆ, ಅಲ್ಲೆಲ್ಲ ಹುಡುಗರು ಕಳಿಸೋದು, ಕಾಂಪೌಂಡ್ ಹಾಕ್ಸೋದು, ಕಾಂಪೌಂಡಲ್ಲಿ ಕಾಯ್ಕೊಳ್ಳೋದು, ಮನೆಗಳಲ್ಲಿ ಇರಿಸೋದು, ಈ ಶೆಡ್ಗಳು ಕಟ್ಬಿಡ್ತಾರೆ ಸಣ್ಣ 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 ಮನೆಗಳನ್ನ, ವಾಚ್ಮನ್ ಶೆಡ್ಗಳು ಟೈಪು, ಅದರಲ್ಲಿ ಅಲ್ಲಿ ರಾತ್ರಿ ಹೊತ್ತು ಅಲ್ಲಿ ಇರಿಸೋದು, ಈ ಥರ ಭಾಳ ಒಂಥರ ಈ ಸಿಕ್ಕಾಪಟ್ಟೆ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗೋಯ್ತಲ್ಲ, ಈ ಥರ ಡಿಸ್ಪ್ಯೂಟೆಡ್ ಏರಿಯಾಗಳಲ್ಲಿ ಸಿಕ್ಕಾಪಟ್ಟೆ ದುಡ್ಡುಗಳು ಬರೋಕ್ಕೆ ಶುರು ಆಗ್ಬಿಡ್ತದೆ. ಯಾರಿಗೆ? ಈ ಪರಂಧಾಮ ಮತ್ತು ಇವ್ರಿಗೆ, ಈ ಸೈಕಲ್ ರವಿ ಗ್ಯಾಂಗ್ನವ್ರಿಗೆ. ಲಿಂಗ ತಲೆ ತಪ್ಪಿಸ್ಕೊಂಡು ಬೇರೆ ಓಡಾಡ್ತಾವನೆ. ಈ ಹುಡುಗರುಗಳೆಲ್ಲ ಜೈಲಿಗೆ ಹೋಗೋದು ಬರೋದು, ಬಂದವನು ಆಚೆ ಬಂದವನು ಮರ್ಡರ್ ಆಗ್ತಾನೆ, ಅವ್ನು ತಲೆ ಕೆಟ್ಟೋಗ್ಬಿಡ್ತದೆ. ಆ ಸಮಯದಲ್ಲಿ ಏನಾಗುತ್ತೆ, ಅಲ್ಲಿ ಇದ್ರ ಇದ್ರೊಳಗಡೆ ನಾನು ಬನಾಯಸ್ತು ಅಂತ ಹೇಳಿದ್ದಲ್ಲ ನಿಮಗೆ, ಅಲ್ಲಿ ಕೋದಂಡರಾಂಪುರದೊಳಗಡೆ korangu ಗ್ಯಾಂಗ್ ಜೊತೆ ಒಂದು ಬನಾಯಸ್ತು ಒಂದು ಮಾಡ್ರ, ಆ ಇದ್ರೊಳಗಡೆ ಇವನಿಗೆ ಸೇರ್ಕೊಬಿಡ್ತಾನೆ.
ಯಾರು?
ಈ ಯಾರು ಲಿಂಗ ಅಲ್ಲಿರ್ತಾನೆ ಅವನ ಜೊತೆ ಹೋಗಿ ಸೇರ್ಕೊಂಡಾದ್ಮೇಲೆ ಆ ಕೇಸಲ್ಲೂ ಅವನು ಅಬ್ಸ್ಕ್ಯಾಂಡು ಪೂರ್ತಿ. ಅದು ಯಾವಾಗ ಅದಾಗ್ಬಿಡ್ತದೋ ಇಡೀ ಫುಲ್ಲು ಇಡೀ ಬೆಂಗಳೂರು ಸಿಟಿನಲ್ಲಿ ಹುಡ್ಕೋಕೆ ಶುರುವಾಗ್ಬಿಡ್ತಾರೆ ಪೂರ್ತಿ ಇವ್ರನ್ನ. ಅಲ್ಲಿ ಆ ಭಾಗದಲ್ಲಿ ಅವ್ರು ಹುಡ್ಕೋಕೆ ಶುರು ಮಾಡ್ತಾರೆ, ಇಲ್ಲಿ ಆಮೇಲೆ ಆಮೇಲೆ ಇಲ್ಲಿ ನಮ್ಮ ಸೌತ್ ಟೀಮು, ಆಮೇಲೆ ಎಲ್ಲ ಟೀಮ್ಗಳು ಏನಾದರೂ ಮಾಡಿ ಹಾಕ್ಲೇಬೇಕು ಅಂತೇಳಿ ಜಾಸ್ತಿ ಪಡೆ ಹುಡ್ಕೋಕೆ ಶುರು ಆಗೋಗ್ಬಿಡ್ತದೆ. ಅದಾದಾಗ ಏನಾಗೋಗ್ಬಿಡುತ್ತೆ, ಇಂಥ ಇದ್ರ ಮಧ್ಯನೂ ಎಂಥವನವನು ಜಗನ್ ಅಣ್ಣ ಪರಂಧಾಮನ್ಗೆ ಹುಡುಕ್ತಾ ಇರ್ತಾರೆ, ಸಿಗ್ತಾರಲ್ಲ. ಆಮೇಲೆ ಈ ಕಡೆ ಹುಡುಗರುಗಳು ಸಿಗ್ತಾರಲ್ಲ, ಎಲ್ಲ ತಮಿಳ್ನಾಡು ಕಡೆ ಹೊಟ್ಟೋಗ್ಬಿಟ್ಟಿರ್ತಾರೆ. ಯಾರು ಇವನು ಫುಲ್ ಟೀಮ್ ಕರ್ಕೊಂಡು ಹೊಟ್ಟೋಗ್ಬಿಡ್ತಾನೆ. ಸೈಕಲ್ ರವಿ ಒಂದು ಮರ್ಡರ್ ಆದರೆ ಒಬ್ಬರು ಇರಲ್ರಿ ಇಲ್ಲಿ, ಪೂರ್ತಿ ಕರ್ಕೊಂಡು ಹೋಗ್ಬಿಡ್ತಾನೆ.
ಯಾರು?
ಯಾರು ಇವನ ಕಡೆಯವರು ಕಾಣಿಸ್ಕೊಳ್ಳೇಬಾರ್ದು, ಹೊಡೆದ್ಬಿಡ್ತಾರೆ ಅಂತ. ಅವನ ಕಡೆ ಸಪೋರ್ಟ್ ಮಾಡ್ತಾಯಿದ್ರು, ಅವನ ಕಡೆ ಜೈಲಿಗೆ ಹೋಗ್ಬಿಟ್ಟು ಊಟ ಕೊಟ್ಟರು, ಅವನ ಕಡೆ ಜೈಲಿಗೆ ಹೋಗಿ ಬೇರೆ ಯಾರು ಮಾತಾಡ್ಸಿದ್ರು, ಆಮೇಲೆ ಹೋಗಿ ಎಂಟ್ರಿ ಹಾಕಿದ್ರು ಅವ್ನ ಪರವಾಗಿ ಅಂತ ಇದ್ರೂ ಹೊಡೆದು ಬಿಡ್ತಾರೆ ನುಗ್ಬಿಟ್ಟು.
ಓಹೋ ಹ್ಞೂ ಹ್ಞೂ
ಹಾಂ ಹೋಗಿದ್ದ ಜೈಲಿಗೆ ಹೋಗಿದ್ದ ನೀನು, ಎಂಟ್ರಿ ಹಾಕ್ದ, ಏನು ಕೊಟ್ಬಿಟ್ಟು ಬಂದೆ, ಅವನಿಗೆ ಅವನಿಗೆ ಅಸಾಲ್ಟ್ ಮಾಡೋದು, ಅವ್ನಿಗೆ ಮರ್ಡರ್ ಮಾಡೋದು, ಈ ಥರದ್ದು ರೈವಲ್ರಿಗಳು.
ಹ್ಞೂ
ಅವನ ಕಡೆಯವನು ಅಂದರೆ ಸಾಕು ಹೊಡೆಯುವಂಥ ಪರಿಸ್ಥಿತಿ. ಆಮೇಲೆ ನಾವು ಹುಡುಕ್ತಾ ಇರುವಂಥ ಸಮಯದಲ್ಲೇ ನಾವು ಹೋಗ್ಬಿಡುತ್ತೆ. ಅಷ್ಟೊತ್ತಿಗೆ ಸುಮಾರು ಕೇಸಲ್ಲಿ ಲಿಂಗ ತಪ್ಪಿಸ್ಕೊಬಿಟ್ಟಿರ್ತಾನೆ. ಲಿಂಗ ಆಟ್ ಕೇಕ್ ಪೊಲೀಸ್ನವ್ರಿಗೆ
ಹ್ಞೂ ಹ್ಞೂ
ಅಂದರೆ ಸುಮಾರು ಹೆಚ್ಚು ಕಡಿಮೆ ಆರು ಐದು ಐದು ಆರು ತಿಂಗಳಾಗ್ಬಿಡ್ತು ಲೆಕ್ಕ ಹಾಕ್ಕೊಳ್ಳಿ. ಹೆಂಗಿತ್ತ ಆ ಪೀರಿಯಡಲ್ಲಿ ಅಂದರೆ, ಏನು ಇವನು ಹೆಂಗೆ ತಪ್ಪಿಸ್ಕೊತಾವನು ಇಷ್ಟೊಂದು ಜನಗಳು, ಇಷ್ಟೊಂದು ಇನ್ಫಾರ್ಮೇಷನ್ ಮಾಡ್ತಾಯಿದ್ದೀವಿ ನಾವು, ಒಂದು ಚೂರು ಒಂದು ಸೆಕೆಂಡು ಕೂತ್ಕೋತಾ ಇಲ್ಲ ನಾವು, ಎಲ್ಲರೂ ನಿರಂತರವಾಗಿ ಮಾಡ್ತಾವೆ ನಾವು ವಿರುದ್ಧವಾಗಿ. ಆಮೇಲೆ ನಮ್ಮ ಅಜಯ್ ಕುಮಾರ್ ಸಿಂಗ್ ಅವರಿದ್ರು ಕಮಿಷನರ್ ಆಗಿ, ಅವರಂತೂ ಯಪ್ಪ ಒಂದು ಮೀಟಿಂಗ್ ಮಾಡಿಬಿಟ್ಟು ಅವನು ಹೆಗ್ಗಾ ಮುಗ್ಗ ತೆಗೆದ್ಬಿಟ್ರು ಎಲ್ರಿಗೂ. ಏನು ನೀವು ಇಂಥವನೊಬ್ಬ ನೀವು ಹಿಡೀಕ್ಕಾಗಲ್ಲ ಅಂದರೆ ಏನು ಇಷ್ಟೊಂದು ಎಕ್ಸ್ಪೀರಿಯನ್ಸ್ಡ್ ಇದೆ ನಿಮಗೆ? ನಾವು ದೇವರಾಣೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗ್ತದೆ, ಕೂತ್ಕೋತಾನೆ ಇರಲಿಲ್ಲ. ಎವ್ರಿ ಡೇ ಮಾಡ್ತಾಯಿದ್ದೀವಿ. ಅವನು ಎಲ್ಲೋ ಒಂದು ಕಡೆ ನುಸ್ಕೊಳ್ಕೊಬಿಡ್ತಾನೆ, ಬೆಂಗಳೂರು ಇರಲ್ಲ, ಎಲ್ಲೋ ಆಚೆ ಹೊಟ್ಟೋಗ್ಬಿಡ್ತಾನೆ, ಒಂದು ಚೂರು ಕಾಂಟ್ಯಾಕ್ಟ್ ಇಟ್ಕೊಳ್ಳಲ್ಲ ಕಳ್ಳ ಅವನು. ಪ್ರತಿ ಒಂದು ಜಾ ಯಾರೂ ಒಂದು ಒಂದು ಇದು ಮಾಡಲ್ಲ, ಒಳ ಹುಚ್ಚಿನ ಥರ ಹೋಗ್ಬಿಡೋದು, ಒಬ್ಬನೇ ಕೂತ್ಕೊಬಿಡೋದು ಟ್ರೈನಲ್ಲಿ. ಹಿಂಗೆ ಹೋಗ್ಬಿಟ್ಟು ಆ ಕಡೆ ಹೋಗಿ ಕೇರಳಗೆ ಹೋಗ್ಬಿಟ್ಟು ಕೇರಳದಿಂದ ಹಿಂಗೆ ಸುತ್ತಾಕೊಂಡು ತಮಿಳ್ನಾಡಿಗೆ ಬಂದ್ಬಿಡೋದು. ಯಾರ ಜೊತೆನೂ ಕಾಂಟ್ಯಾಕ್ಟ್ ಮಾಡಲ್ಲ. ತಪ್ಪಿಸ್ಕೋಬೇಕು ಅಂದಾಗ ಒಬ್ಬೊಬ್ಬನೇ ಹುಚ್ಚಿನ ಥರ ಹೋಗ್ಬಿಟ್ಟು, ನಮಗೆ ಏನೂ ಇನ್ಫಾರ್ಮೇಷನ್ಗಳಿಲ್ಲ ಅಂದಾಗ ಹೆಂಗೆ ಒಬ್ಬ ಈ ಥರ ಒಬ್ಬನ ಪತ್ತೆ ಮಾಡೋದು?
Correct.
It is horrible. ಆಮೇಲೆ ಪ್ರೆಷರು ಹಂಗೆ ಆಗೋಕ್ಕೆ ಶುರು ಆಗ್ತವೆ. ನಮ್ಮಲ್ಲೇನೂ ಇಲ್ಲ. ನಾನೇ ನಾನು ಅವನ ವಿರುದ್ಧವಾಗಿ ಕೆಲಸ ಮಾಡ್ತಾಯಿದ್ದೀವಿ, ಹಿಡಿತಾ ಇದ್ದೀವಿ ಹೊರತು, ಹಿಡಿದಕ್ಕೆ ಪಾರ್ಟಿಸಿಪೆಂಟೇ ಹೊರತು ನಮ್ಮ ಏರಿಯಾದಲ್ಲಿ ಚಟುವಟಿಕೆ ಇಲ್ಲ. ಬಟ್ ಸುಮ್ಮನೆ ಹಂಗೆ ಅಂದ್ಬಿಟ್ಟು ಕೂತ್ಕೋಕ್ಕಾಗಲ್ವಲ್ಲ, ನಾವೆಲ್ಲ ಬೆಂಗಳೂರು ಕಮಿಷನರ್ ಕೆಳಗೆ ಕೆಲಸ ಮಾಡೋರಲ್ವ, ಸುಮ್ಮನೆ ಕೂತ್ಕೋಕಾಯ್ತದಾ? ನಾವು ನಮಗೇನು ಇನ್ಫಾರ್ಮೇಷನ್ ಮೇಲೆ ನಾವು ವರ್ಕ್ ಮಾಡಬೇಕಲ್ಲ ಕೆಲಸನ.
ಹ್ಞೂ
ಅದ್ರ ಮಧ್ಯೆ ಏನಾಗೋಗುತ್ತೆ, ಯಾವಾಗ ಅವನು ಅಲ್ಲಿ ಹೊಡೆದ ತಕ್ಷಣವೇ ಅವನು ನಿದ್ರೆ ಮಾಡಲ್ಲ.
ಕರೆಕ್ಟಾಗಿ ಅವನು ಅವನ ತಮ್ಮ ಒಬ್ಬ ಜಗ ಅಂತಿರ್ತಾನೆ, ಪರಂಧಾಮನ ಪರಂಧಾಮನ ಅಣ್ಣ ಅವನು.
ಯಾರು ತಮ್ಮ? ಅನಿಲ್ ತ ಪರಂಧಾಮಂತ. ಹ್ಞೂ ಹ್ಞೂ
ಅವನು ಇದೇ ಇದು ಅವನು ಇದೇ ಥರನೇ ಅಲ್ಲಿ ಇಲ್ಲಿ ಎಲ್ಲ ಸಣ್ಣ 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 ಬಡ್ಡಿಗಳು ಕೊಟ್ಕೊಂಡು ತರಕಾರಿ ಅವ್ರಿಗೆ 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 ಕಾಲ ಮಾಡಿಕೊಂಡು ಅದೇ ಮಾಡ್ಕೊಂಡಿರ್ತಾನೆ. ಅವನಿಗೆ ಕರ ಮನೆಯಿಂದ ಸ್ವಲ್ಪ ಮೇಲ್ಗಡೆಗೆ ಬೇಕ್ರಿ ಅಂತ ಬರುತ್ತೆ, ಆ ಬೇಕ್ರಿ ಹತ್ರ ಕಾಕಿ ಇದು ಕರೆಕ್ಟಾಗಿ ಬಂದಿದೆ, ಜಗನ್ಗೆ ಅಲ್ಲೇ ಹೊಡೆದಾಕ್ಬಿಡ್ತಾರೆ.
ಯಾರು ಇವು ಲಿಂಗನ ಕಡೆಯವರು?
ಲಿಂಗನ ಕಡೆಯವರು ಪಾಟಲ್ಲೇ ಹೊಡೆದು ಬಿಡ್ತಾರೆ. ಅಲ್ಲಿ
ಬಟ್ ಅವನದೇನು ಅವನು ಅವನು ಬರೀ ತಮ್ಮ ಅಂತ ಹೊಡಿತಾರ ಅಥವಾ ಅವನಿಗೆ ಅವನು ಏನು ಏನು ಏನೂ ಇಲ್ಲ ಅವನ ಕಡೆ ಅವನು, ಅವ್ರ ತಮ್ಮ
ಈ ಬೇರೆ ಏನೂ ಇರುವುದಿಲ್ಲ. ಅಣ್ಣ ಹೇ ಸಿಕ್ಕವನು ಹಾಕೋ, ನಾನು ನಮ್ಮ ಕಡೆ ಅವನಿಗೆ ಹಾಕ್ತಾನೆ ಅವನು, ಬಿಡೋದು ಬೇಡ ಅಂತ. ಅದೇ ದಿವಸ ಇನ್ನೊಬ್ಬನ ಅವರು ಇದೇ ಗ್ಯಾಂಗ್ನವನ್ನ ಇವನ ಕಡೆಯವನಿಗೆ ಇನ್ನೊಬ್ಬನ ಹೊಡೆದಾಕ್ತಾರೆ.
ಯಾರು?
ಈ ಸೈಕ ಇವರು ಪರಂಧರಾಮನ್ ಟೀಮು, ಇವರೆಲ್ಲ ಫುಲ್ ಟೀಮು.
ಯಾಕೆ ಲಿಂಗನ ಕಡೆಯವ್ರನ್ನ?
ಯಾವ ಡಬಲ್ ಮರ್ಡರ್ ಆ್ಯಕ್ಚುಲಿ, ಮಧ್ಯಾಹ್ನ ಒಂದು ಸಾಯಂಕಾಲ ಒಂದು, ಅಲ್ಲೇ ಇಟ್ಮಡುನಲ್ಲಿ.
ಓಕೆ. ಹ್ಞೂ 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 ಹ್ಞೂ
ಏನು ಆಗ್ಬೋದು ಹೇಳಿ ಪೊಲೀಸ್ ಪರಿಸ್ಥಿತಿ? ಇಷ್ಟು ಓಡಾಡ್ತಾ ಇದ್ದಾರೆ, ಏನು ಇಷ್ಟು ಬೆನ್ನಿಗೆ ಬಿದ್ದಿದ್ದಾರೆ. ಅಲ್ಲಿ ಬಂದು ನಮಗೊಂದು ಆ ಅಷ್ಟು ಸಡನ್ನಾಗಿ ಆ ಟೈಮ್ನಲ್ಲಿ ಬ ಅಷ್ಟು ಬೇಗ ಕಾಂಗ್ರಿಗೇಟ್ ಆಗಿ ಅಷ್ಟು ಇನ್ಫಾರ್ಮೇಷನ್ ನಮಗಿಂತ ಭಾಳ ಚಾಲಕಿಗಳು ಅಂದಂಗೆ ಆಯ್ತಾಗ. ಅಂದರೆ ಒಂದೊಂದು ಸಾರಿ ಎಂಥ ಅಪ್ಲತ್ಕಾರನ ಪೊಲೀಸ್ ಕೆಲಸ ಮಾಡಿದ್ರು ಒಂದೊಂದು ಸಾರಿ ಎಲ್ಲೋ ನಾವು ಎಡವಟ್ಟು ಅಂದರೆ ನಿರಂತರವಾಗಿ ಮಾಡೋಕ್ಕಾಗಲ್ಲ ನಾವು ನೋಡಿ. ಕಂಟಿನ್ಯೂಸ್ ಆಗಿ ನಮ್ಮ ಕೆಲಸಗಳು ನಾವು ಬ್ಯುಸಿ ಆಗ್ತೀವಿ, ಅವ್ರವ್ರ ಅವ್ರ ಕೆಲಸಗಳಲ್ಲಿ. ಆಮೇಲೆ ಎಲ್ಲೆಲ್ಲಿ ಮೂವ್ ಆಗ್ತಾರೆ ಏನು, ಆಮೇಲೆ ಎಲ್ಲರನ್ನೂ ಹಿಡ್ಕೊಬಂದು ಹಿಡ್ಕೊಬಂದು ಚೆಚ್ಚಕ್ಕೂ ಆಗಲ್ಲ, ಎಲ್ಲೋದ ಏನೋ ಆಯಿತು ಅವನು ಏನು ಈ ಟೀಮ್ನ ಬಿಟ್ಟೇ ಬಿಡ್ತಾರೆ. ಬೇರೆ ಇನ್ಯಾವುದೋ ನಾಲ್ಕು ಅವ್ರ ಕಡೆಯಿಂದ korangu ಟೀಮ್ ಇದೆಯಲ್ಲ ಆ ಟೀಮ್ ಹಾಕೊಂಡ್ಬಂದ್ಬಿಡ್ತಾನೆ ಫುಲ್ಲು. ಇದರಲ್ಲೆಲ್ಲ ಅವರೇ ಇರೋದು ಫುಲ್ ಟೀಮು. ಬಂದಿದೆ ಅವತ್ತು ಆ ಮರ್ಡ್ರು ಈ ರಿಟಾಲಿಯೇಷನ್ಗೆ ಯಾವಾಗ ಹೊಡೆದ್ಬಿಟ್ರಲ್ಲ, ಅಲ್ಲೋ ಸಾಯಂಕಾಲ ಅಲ್ಲೊಂದು six thirty seven o'clock ಅಲ್ಲೊಂದು ಮರ್ಡ್ರು ಅದೇ ಏರಿಯಾದಲ್ಲಿ ಇಟ್ಬಿಡುವುದಲ್ಲೇ, ಇಟ್ ಈ ರೋಡಿಂದ ಕೆಳಗಡೆ ಡೌನ್ಗೇನೆ ಅಲ್ಲೇನೆ.
ಎಲ್ಲಿ ಮರ್ಡರ್ ಆಗುತ್ತೆ? ಇಟ್ಮಡುನಲ್ಲೇ. ಸೊ ಈ ಮೊದಲನೇ ಮರ್ಡರ್ ಇದು ಯಾರ್ದು? ಪರಂಧಾಮನ್ ಮರ್ಡರ್ ಮಾಡ್ತಾರಲ್ಲ, ಪರ ಜಗ್ಗನ ಮರ್ಡರ್ನ ಈ ಲಿಂಗನ ಹುಡುಗರೇ ಮಾಡ್ತಾರೆ.
ಪರಂಧಾಮನ ಅಣ್ಣ ಜಗಂದು.
ಲಿಂಗನ ಹುಡುಗ ಲಿಂಗಸ್ ಓ ಲಿಂಗನೂ ಸೇರಿದೆ.
ಹೌದು, ಲಿಂಗ ಸೇರ್ಕೊಂಡೆ ಓಡಿಸ್ಕೊಂಡೆ ಹೊಡಿದು. ಲಿಂಗ is participant, ಅವನು ಹೊಡೆದ್ರೆ ಮೇಯ್ನ್ ರೋಲ್ ಇದ್ದ ಅವನು. ಟಾಟಾ ಕಾಲೀಸ ಹೋಗಿ ಗುದ್ದಿ ಆಗ ಚಕ್ರ ಟರ್ನ್ ಆಗೋಗ್ಬಿಟ್ಟಿತ್ತು ಆ ಗಾಡಿ. ಯಾರ್ದೋ ಇದು ತಗೊಂಡಿದ್ದು, ಟ್ರಾವೆಲ್ಸಲ್ಲಿ ತೊಗೊಂಡಿದ್ದು ಗಾಡಿನ, ಅದು ಫುಲ್ಲು ಅವತ್ತೇ ಎತ್ಕೊಂಡು ಬಂದಿದ್ರು ಗಾಡಿನ. ಅದನ್ನ ಎತ್ಕೊಂಡು ಅವನಿಗೆ ಎದುರಿಸಿ, ಏ ಕೊಡು ನಮ್ಗೆ ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಅಂತ ಅವನ್ನ ತಗೊಬಂದು ನಾವು ರಿಪೇರಿ ಮಾಡಿ ಏನು ಪ್ರಯೋಜನ? ಎದುರಿಸಿದ್ರೆ ಕೊಟ್ಬಿಡ್ತಾರೆ ಅವ್ರನ್ನ. ಮೇಲೆ ನಾವು ದಬ್ಬಾಳಿಕೆ ಮಾಡಿದ್ರೆ ಏನು ಪ್ರಯೋಜನ ಆಗಲ್ಲ. ಪಾಪ ಅವರು ಬಿದಕ್ ಬದುಕಬೇಕಲ್ಲ, ಬಿಸ್ನೆಸ್ ಮಾಡಬೇಕಲ್ಲ. ಅದರಿಂದ ನಾವು ಯಾರೂ ಅವ್ರ ವಿರುದ್ಧವಾಗಿ ಹಿಂಗೆಲ್ಲ ಗಾಡಿ ಕೊಟ್ಟು ಕೊಟ್ಟಾದ್ಮೇಲೆ ಯಾರು ಕೊಟ್ರಿ ಅಂತ ಹೇಳ್ತಾರೆ ಕೆಲವು ಜನ. ಇಂಥ ಕಡೆ ಹೋಗ್ತದೆ ಸರ್ ಗಾಡಿ ಅಂತ ಇನ್ಫಾರ್ಮೇಟು ಮಾಡಿ ಅವನು ಡ್ರೈವರು ಚಾಕ್ ಚಾಲಾಕಿ ಇದ್ದರೆ ನಮ್ಗೆ ಹಾಕ್ಕೊಟ್ಟಿರೋದು ಎಲ್ಲ ಟೀಮ್ನೇ ಇದೆ. ಅದೇ ಥರನೂ ಕೆಲವಷ್ಟೆಲ್ಲ ಗ್ಯಾಂಗ್ನ ಹಿಂಗೇನೆ ಹಿಡ್ದಿರೋದು ಪಕ್ಕ.
ಹ್ಞೂ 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 ಹ್ಞೂ
ಅವನು ಒಳ್ಳೆ ಡ್ರೈವರು ಪಕ್ಕ, ಅವನೂ ಹಿಡ್ಕೊಂಡು ಅವನೂ ಲಾಕಪ್ಗೆ ಹಾಕ್ಕೊಂಡು ಅವನು ಇಸ್ಕೊಂಡು ಗೊತ್ತಾಗ್ಬಾರ್ದಲ್ಲ ಅವ್ರು ನಾಳೆ ದಿವಸ ಇವನು ಹಾಕೊಟ್ಟವನು ಏನ್ಬಿಟ್ಟು ಅಂತ. ಹಾಂ, ಅವನು ಐದಾರು ದಿವಸ ಲಾಕಪ್ಪಲ್ಲಿದ್ದು ಅವನು ಏಯ್ ಬೇಡ ಹಾಳಾಗೋಲಿ ಇವ್ನು ಡ್ರೈವರ್ ಯಾಕೆ ಬಿಟ್ಟು ಕಳ್ಸ್ರೆ ಪಾಪ ಇವನು ಏನೋ ಕರ್ಕೊಂಡು ದುಡ್ಡು ಹೋಗಿ ನಾವು ಹೋಗವನಿ ಅಂತೇಳಿ ಅವ್ನು ಮೆತ್ತ ಗೈಡೆ ಮಾಡಿ ಆಚೆ ಕಳಿಸಿ ಇಂಥವೆಲ್ಲ ಮಾಡ್ತೀವಿ ನಾವು ಪ್ಲ್ಯಾನ್ನ.
okay. Oh nice nice.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಆಗೋದೇ ಇಲ್ವಲ್ಲ. ಹಾಗಾಗಿ ಅವತ್ತೊಂದು ದಿವಸ ಎರಡು ಫುಲ್ಲು ಅಲ್ಲಿ ಆ ಟೀಮು. ಅಯ್ಯೋ ಬೇಡಿ ಕತೆ, ಹಾಟ್ ಕೇಕ್ ಆಗೋದು ಅವನು. ಈ ಕಡೆ ಅವ್ನು ಪರಂಧಾಮನೂ ಸಿಗಬೇಕು, ಈ ಕಡೆ ಇವನು ಮರ್ಡರ್ ಕೇಸಲ್ಲಿ.
ಈ ಕಡೆ ಈ kathriguppe linga ನ ಹುಡುಗರಿಗೆ ಯಾರು ಹೊಡಿತಾರೆ ಸರ್? ಯಾರು ಅಂದರೆ ಸೈಕಲ್ ರವಿಯವರು ಹೊಡಿತಾರ ಅಥವಾ ಸೈಕಲ್ ರವಿ ಹುಡುಗರು ಹೊಡಿತಾರೆ?
ಹಾಂ, ಸೈಕಲ್ ರವಿ ಹುಡುಗರುಗಳೇ ಒಂದು ಸುಮಾರು ಏನು ಒಂದು ಒಂದು ಹದಿನೈದು ಇಪ್ಪತ್ತು ಜನ ಹುಡುಗರುಗಳಿದ್ರು. ಯಾವಾಗ ಇವನಿಗೆ ಜಗ್ಗನಿಗೆ ಪರಂಧಾಮನಿಗೆ ಏಟ್ ಹೊಡೆದ್ಬಿಡ್ತದೋ ಆವಾಗ ಜ ಪರಂಧಾಮನ ಹುಡುಗರುಗಳು ಮತ್ತು ಸೈಕಲ್ ರವಿ ಹುಡುಗರುಗಳು ಎರಡೂ ಸೇರ್ಕೊಂಡು ಹೊಡೆದ್ಬಿಡ್ತಾರೆ ಅಲ್ಲಿ.
ಯಾರು ಹೊಡಿತಾರೆ ಅವರು?
ಇವು ಸೈ ಲಿಂಗನ ಕಡೆ ಹುಡುಗನಿಗೊಬ್ಬನಿಗೆ ಹೊಡೆದ ಅಲ್ಲೇ ಇವ್ರು ಹೊಡೆದ್ಬಿಟ್ಟು ಹಿಂಗೆ ಬಂತು ಸಾಯಂಕಾಲ ಐದುವರೆಗೆ ಆಗಲೇ ಅವ್ನು ಹೊಡೆದು ಹೊಡೆದ್ಬಿಡ್ತಾರೆ ಕಣೆ. ಬರ್ತಾ ಇರ್ತಾನೆ ಅವನು, ಏ ಇವನು ಕಣ, ಏ ನಮ್ಮ ಅವ್ನು ಬಲೆ ಈ ಕಡೆ ಇವನಿಗೆ ಆಳ್ಕಟ್ಟಿ ನನ್ನ ಮಗ ಇವನೇ ಎಲ್ಲ ಫುಲ್ ಪೂರ್ತಿ ಇಲ್ಲಿಂದ ಇನ್ಫಾರ್ಮೇಷನ್ ಕೊಡೋದು ಹಾಕ್ರೋ ಅಷ್ಟೇ,
ಹ್ಞೂ
ಇನ್ನೇನು ಇಲ್ವೇ ಇಲ್ಲ ಬೇರೆ, ನೀವೇನು ದೂಸರ ಮಾತಾಡೋಂಗಿಲ್ಲ ಅವ್ರ ಮರ್ಡರ್ಗಳನ್ನ. ಅದಕ್ಕೆ ಈ ಥರ ಈ ಮರ್ಡರ್ಗಳಿಗೇನೆ ಸಪ್ರೇಟ್ ನಾನು ಬರೆದಿದ್ದೀನಿ. ಈ ಥರ ವಿಚಿತ್ರವಾಗಿ ಹಿಂಗೂ ಮರ್ಡರ್ ಮಾಡುವಂಥದ್ದು ಮನಸ್ಥಿತಿಗಳು ಹೆಂಗಿರ್ತವೆ ಇವ್ರಿಗೆ ಅಂದರೆ, ಇವರ ಒಳಗಿರ್ತಕ್ಕಂಥ ಆಕ್ರೋಶಗಳು ಹೆಂಗಿರ್ತವೆ ಅಂದರೆ, ಯಾರಿಗೂ ಏನು ಕೇರೆ ಮಾಡಲ್ವಾ ಕಾನೂನು, ಪೊಲೀಸು, ನಾಳೆ ಏನಾಗ್ಬೋದು. ಇಷ್ಟು ಮರ್ಡರ್ಗಳಲ್ಲಿ ಈಗಾಗಲೇ ತಪ್ಪಿಸ್ಕೊಂಡವನೇ, ಆಗಲೇ ಈ ಸೈಕಲ್ ನಡೀತಾನೇ ಇದೆ.
ಕರೆಕ್ಟ್.
ಅದು ಇಲ್ಲಿ ಇಲ್ಲಿ ಅದಾದಮೇಲಂತೂ ಪೊಲೀಸರು ಬಾಣ್ಲೆಗೆ ಹಾಕಿದ ಆಗ್ನಾಗ ಆಗ್ಬಿಡ್ತಾರೆ ಪೊಲೀಸ್ನವರು ಟೋಟಲಿ.
ನ್ಯಾಚುರಲ್ ಕಾವಲಿ ಮೇಲೆ ಇದ್ದ ಕೂತ್ಕೊಂಡಂಗೆ.
ಕೂತ್ಕೊ ಪೊಲೀಸರು ಅವ್ರನ್ನೇ ಹಾಕ್ಬಿಟ್ಟು ಫ್ರೈ ಮಾಡೋ ಥರ ಆಗೋಗ್ಬಿಟ್ಟಿರ್ತಾರೆ ಈಗ ಇವನನ್ನ. ಭಾಳ ಪೇಪರ್ಗಳಲ್ಲಿ ಇದರಲ್ಲಂತೂ ಸಿಕ್ಕಾಬಟ್ಟೆ ಇವ್ರು ಏನು ಹಿಡಿತಾ ಇಲ್ಲ, ಏನು ರಜಾರೋಷವಾಗಿ ಓಡಾಡ್ತಾವ್ರು ಅವರು, ಯಾರು ಅವ್ರು ಲಂಚ ಇಸ್ಕೊಂಡು ದುಡ್ಡು ಇಸ್ಕೊಂಡು ಸಾಮೀಲಾಗ್ಬಿಟ್ಟವ್ರೆ ಅಂತ ಒಂದು ಬರೀದ್ಬಿಟ್ಟು ಉಳಿದಿದ್ದೆಲ್ಲ ಮಾಡು ಬ ಕಂಪ್ಲೀಟು ಬರ್ತೆ ಬರೀತಾರೆ.
ಓಕೆ ಓಕೆ ಹೌದು.
ಇನ್ಎಫಿಷಿಯೆಂಟು ನೋಡಿ ಹಿಂಗೆ ಆಗಿತ್ತು, ಎರಡು ಮರ್ಡ್ರ್ ಆಗೋದು, ಅವನು ಅವನು ಅವ್ನು ರೌಡಿಯ ಅಣ್ಣಂದೇ ಮರ್ಡ್ರಾಗಿದ್ದ ಅವ್ನು ಜಗಂದು. ಅದಾದಮೇಲೆ ಆ ರಿಟಾಲಿಯೇಷನ್ಗೆ ಆಗಲೇ ಸಾಯಂಕಾಲ ಏಳು ಗಂಟೆಗೆ ಮರ್ಡ್ರ್ ಆಗ್ಬಿಟ್ಟಿದೆ ಅಲ್ಲಿ. ಹ್ಞೂ
ಇವನು ಇವನು ನಾಲ್ಕನೇ ಮರ್ಡರ್ ಮಾಡ್ದೆ ಹಂಗಾರೆ ಕತ್ರಿಗುಪ್ಪ ಲಿಂಗಂದು.
ಕತ್ರಗುಪ್ಪ ನಾಲ್ಕು ಮರ್ಡ್ರ್ ಆಯಿತು, ಇವಾಗ ಸಿಗ್ಬೇಕು ನಮಗೆ ಅವನಿಗೆ, ಇನ್ನೂ ಸಿಗಲಿಲ್ಲ ನಾಲ್ಕು ಮರ್ಡ್ರೆಲ್ಲ ಅವನು.
ಹ್ಞೂ ಓಕೆ. ಸೊ ಇದು kathriguppe linga ನ ದುಸ್ಸಾಹಸದ ದುಷ್ಕರ್ಮದ ಕಥೆ. ಸೊ ಮತ್ತೊಂದು ಮರ್ಡರ್ ಮಾಡ್ದೆ, ಅದ್ರ ಜೊತೆಗೆ ಇನ್ನೂ ಒಂದು ಮರ್ಡರ್ ಆಗಿದೆ. ಆ ಕಡೆಯಿಂದನೂ ಮರ್ಡರ್ ಮಾಡಿದ್ದಾರೆ, ಈ ಕಡೆಯಿಂದನೂ ಮರ್ಡರ್ ಮಾಡಿದ್ದಾರೆ, ಅದೆಲ್ಲ ನೀವು ಕೇಳಿದ್ರಿ. ಸೊ ಪೊಲೀಸರಿಗೆ ಹೆಂಗೆ ಆಗಿರಬೇಕು ಪ್ರಶ್ನೆ.
ಡೀಟೇಲ್ ಕೇಳ್ತಾರೆ ನಮ್ಮವರು, ಅವ್ರ ಕಡೆ ಮರ್ಡರ್ ಮಾಡಿದ್ರು ಅವ್ರ ಹೆಸರು ಹೇಳಿ ಹಾಗೆ ಹೀಗೆ. ಅಪ್ಪ ಮಹಾಸ್ವಾಮಿಗಳು ಹೇಳಿ ಹೇಳಿ ಸಾಕಾಗೋದೆ ಹೆಸರುಗಳನ್ನ ನನಗೆ. ನಾವೇನು ಈಗ ಈಗಾಗಲೇ ಇದಾಗಲೇ ಎರಡು ಸಾವಿರದ ನಾ ಆರು ಏಳು ಈ ಈ ಪೀರಿಯಡಲ್ಲಿ ನಡ್ಕೊಂಡು ಬಂದಿರುವಂಥವು ಇವೆಲ್ಲ. It is not so easy to identified and keep a per. ನಾನೀಗಾಗಲೇ ಬಿಟ್ಟೆ, ನಾಲ್ಕು ವರ್ಷ ಆಯಿತು ರಿಟೈರ್ಡ್ ಆಗಿ. ಎಲ್ಲನೂ ಹೇಳಿ ಅಂತ ಕೇಳ್ಬಿಟ್ರೆ ಏನು ತಮಾಷೆ ಮಾತಾ ಹಿಂಗೆ ಕೇಳ್ಬಿಟ್ರೆ. ಅವ್ನು ಹೆಂಗೆ ಇವನು ಅವನು ಹಂಗೆ ಹೇಳೋನಲ್ಲ, ಇವನು ನಥಿಂಗ್ do. ಈಗ ನಾವೇನು ನೋಡಿದೀವಿ, ನಾವೇನು ಮಾಡಿದ್ವು ಅದನ್ನು ಮಾತ್ರ ಹೇಳ್ತೀವಿ. ಸಾವಿರ ಜನ ಸಾವಿರ ಥರ ಹೇಳಿರ್ತಾರೆ, ಅದು ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಹೇಳ್ಕೊಂಡಿರ್ಬೋದು ಅಷ್ಟೇ.
ಕರೆಕ್ಟ್.
ಬಟ್ ನಾವೇನು ನೋಡಿರ್ತೀವಿ, ಕೇಳಿರ್ತೀವಿ, ಅಷ್ಟು ಮಾತ್ರ ಕೇಳಿಸ್ಕೊಳ್ಳಿ ಅಷ್ಟೇ.
ಆಮೇಲೆ ದಾಖಲೆಗಳು
ಹಿಂಗೇನೆ ದಾಖಲೆಗಳ ಮುಖಾಂತರ ಮಾತಾಡುವಂಥವು. ನಾವು ಬೇರೆ ಯಾರನ್ನೋ ಕೇಳ್ಕೊಂಡು ಕೆಲಸಕ್ಕೆ ಬರ್ದವನ್ನೆಲ್ಲ ಹಂಗೆಲ್ಲ ಮಾತಾಡುವಂಥದ್ದಲ್ಲ.
ರೌಡಿಸಮ್ಗಳಲ್ಲಿ. ನಾವು ಇನ್ನು ನೋಡಿದರೆ ನೋಡಿದ್ದೀವಿ, ನೋಡಲಿಲ್ಲ ನೋಡಲಿಲ್ಲ ಅಷ್ಟೇ, ಬೇರೆ ಇಲ್ಲ. ಅದಾದಮೇಲೆ ಹೆಂಗಾಯ್ತು ಅಂತ ಹೇಳ್ತೀವಿ ನಾವು. ಅದರಲ್ಲಿ ಇಲ್ಲ ಹಿಂಗೆ ಹಿಂಗೆ ಆಯ್ತಿದು, ಈ ಥರ ಆಗಿದೆ ಹೀಗೆ ನಮಗೆ ಅಂತ ನಾವು ಹೇಳಿದ್ನಲ್ಲ. ಇದ್ರಲ್ಲಿ ಇಷ್ಟು ಕೇಸ್ಗಳನ್ನ ಹಿಡಿಯೋಕ್ಕಾಗಲೇ ಇಲ್ಲ. ಆ ಪೆದ್ಕೊಂಡು ನಂಗೆಲ್ಲ ಮಾಡೋದು, ಬಟ್ ಈಗ ಸಿಗಲೇ ಇಲ್ಲ ನಮಗೆ. ಇಷ್ಟೊಂದು ಆಟ ಆಡ್ದು ಓಡಾಡ, ಈಗ ಓಡಾಡೋದು ಹೇಳಿದ್ರೆ ನಿಮ್ಗೆ ಹತ್ತು ಎಪಿಸೋಡ್ ಆಗ್ಬಿಡ್ತವೆ. ಎಲ್ಲೆಲ್ಲಿ ಓದೋ ನಮ್ಮ ಪರಿಸ್ಥಿತಿಗಳೇನಾಯಿತು, ಅವ್ರು ಹುಡ್ಕೋಕೆ ಹೋದಾಗ ನಮ್ಮಲ್ಲಿ ಇಲ್ಲಿ ನಾವು ಅಲ್ಲಿಗೆ ಹೋಗ್ಬಿಟ್ಟಿದ್ದೀನಿ, ನಮ್ಮಲ್ಲಿ ಇದರಲ್ಲಿ ಇವ್ನು ಹುಡಿಕೊಂಡು ಒಂದು ಇನ್ಫಾರ್ಮೇಷನ್ನು ಇಂಥ ಕಡೆ ಇದ್ದಾನೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ರು. ಯಾವುದು ಹಾಸನದ ಹತ್ರ ಒಂದು ಊರು, ರಿಮೋಟ್ ಊರು, ಅಲ್ಲಿಗೆ ಹೋಗಿದ್ದೀವಿ. ಇಲ್ಲಿ ನೋಡಿದ್ರೆ ನಮ್ಮಲ್ಲಿ ಕರಗ ಇದು ನಡೀತಾ ಇತ್ತು, ದ್ರೌಪದಮ್ಮನ ಕರಗ ಮತ್ತು ಉತ್ಸವ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿದೆಲ್ಲ ಭಾಳ ಎಲ್ಲ ಜೋರಾಗಿ ಬಂದ್ಬಿಡುತ್ತೆ. ಅಲ್ಲಿ ಒಂದು ಒಂದು ದೇವ್ರು ಕೂರಿಸಿದ್ರು ಒಳಗಡೆ, ಅಲ್ಲಿ ಒಳಗಡೆ ಕಲಾಸ್ಪಾಳ್ಯದಲ್ಲಿ ಆ ದೇವ್ರು ಕೂರಿಸಿದ್ದಾರೆ. ದೇವ್ರು ಕೂರಿಸಿದಾಗ ಏನಾಗಿತ್ತು, ಒಳಗಡೆ ಮಾರಮ್ಮನ ಕೂರಿಸ್ಕೊಂಡಿದ್ರು. ಅದೆಲ್ಲ ಫುಲ್ ಪೂರ್ತಿ ಎಲ್ಲ ಮುಸ್ಲಿಂ ಕಾಲೋನಿ. ಅಲ್ಲಿ ಅದು ದಾಟ್ಕೊಂಡು ಬರ್ಬೇಕಾದಾಗ ಆ ಹುಡುಗಿ ಕೈ ಟ ಹೋಗಿ ಇದನ್ನು ಟಚ್ ಮಾಡವಳೆ, ಏನ ಕಬ್ಬಣದ ತಗಡ ಶೀಟ್ನ.
ಯಾರು?
ಆ ಒಂದು ಒಂದು ಮುಸ್ಲಿಂ ಹುಡುಗಿ, ಪಾಪ ಚಿಕ್ಕ ಹುಡುಗಿ, ಒಂದು ಒಂಬತ್ತು ವರ್ಷದ್ದು, ಕಟ್ ಟಚಿಂಗ್ ಮಾಡಿದ್ದಾಳೆ. ಕೈ ಹಿಂಗೆ ಅಟ್ಕೊಂಡು ದಾಟ್ಕೊಂಡು ಹಿಂಗೆ ಈಚೆ ಬರಬೇಕು ಅಂದ್ಬಿಟ್ಟು ಅಂತ ಸ್ವಲ್ಪ ಜಾಗ ಬಿಟ್ಟಿದ್ರಲ್ಲ, ಅದು ತಕ್ಷಣವೇ ಗ್ರೌಂಡ್ ಆಗಿ ಕರೆಂಟ್ ಎಲ್ಲೋ ಅದಕ್ಕೆ ಟಚ್ ಆಗಿದೆ, ಅಲ್ಲೇ ಸ್ಪಾ ಸತ್ತೋಗ್ಬಿಟ್ಟಿತ್ತು ಆ ಹುಡುಗಿ. ನಾವು ಅಲ್ಲೋಗಿ ಹುಡಿಕೊಂಡು ಹುಚ್ಚಿರ್ತಾರ ಅಲ್ಲೇ ಓಡಾಡ್ತಾ ಇದ್ದೀವಿ. ಇವ್ನಿಗೆ ಯಾವುದೋ ಕೇಸ್ ಒಳಗಡೆ ಮುನಿ ಇವ್ ಏನಾದರೂ ಮಾಡಿ ಇವ್ನ ಎತ್ತು ಒಳಗೆ ಹಾಕಿ ಬಿಸಾಕ್ಬೇಕು, ಹೊಡೆದಾಕ್ಬೇಕು ಇವನ್ನ, ಇವನು ಮತ್ತೆ ಇವನಿಗೆ ಕ ಹಾಕಿ ಇವನಿಗೆ ಕಳಿಸ್ಬೇಕು ಇವನಿಗೆ ಅಂದ್ಬಿಟ್ಟು ನಾವು ಇಲ್ಲಿ ನೋಡಿದ್ರೆ ಈ ಪರಿಸ್ಥಿತಿ ಆಗೋಯ್ತು. ಅಲ್ಲಿಂದ ಹೆಂಗೆ ಹೊಡ್ಕೊ ಬಂದಿದ್ದಾವೆ ಗಾಡಿನ ನಾವು ಬಿಟ್ಬಿಟ್ಟು ಎಲ್ಲ ಬರಬೇಕಲ್ಲ ನಾವು ಇಮಿಡಿಯೇಟಾಗಿ.
ಹ್ಞೂ ಹ್ಞೂ ಕರೆಕ್ಟ್
ಅದೆಲ್ಲ ಈಗಲೂ ನಮ್ಗೆ ಹೆಂಗೆ ಕಣ್ಣು ಕಟ್ದಂಗಿದೆ. ಇಮಿಡಿಯೇಟಾಗಿ ಬಂದ್ವಿ, ಬಂದಾದ್ಮೇಲೆ ಎಲ್ಲ ಅಟೆಂಡ್ ಮಾಡಿ ಎಲ್ಲ ಕಮ್ ಮಾತಾಡಿಸಿ ಅವ್ರಿಗೆಲ್ಲ. ನಾಳೆ ಕಮ್ಯುನಲ್ ತಿರ್ಕೊಬಿಟ್ರೆ ಹಾಂ ನಾನು ನಾನೆಲ್ಲೋ ಹೋಗಿರ್ತೀನಿ, ನನ್ನ ಕೇಸಲ್ಲ ಏನಲ್ಲ ಇದು, ನಾನು ಹೋಗಿರೋದು ಬೇರೆ ಈ ರೌಡಿಗಳ ವಿರುದ್ಧವಾಗಿ ಕೆಲಸಕ್ಕೆ, ನನ್ನ ಜುರಿಸ್ಡಿಕ್ಷನ್ ಇಲ್ಲ, ನಾನು ಹೇಳ್ಬಿಟ್ಟು ಹೋಗಿರ್ತೀವಿ, ಅದು ಬೇರೆ ವಿಚಾರ.
ಕರೆಕ್ಟ್ ಕರೆಕ್ಟ್.
ಬಟ್ ಜವಾಬ್ದಾರಿ ಭಾಳ.
ಮಾರಲ್ ರೆಸ್ಪಾನ್ಸಿಬಿಲಿಟಿ ನಿಮ್ಮದೇ.
ನಾವು ಅಲ್ಲಿಂದ ರಾತ್ರಿ ಹನ್ನೆರಡು ಗಂಟೆಗೆ ಅಲ್ಲಿಂದ ವಾಪಸ್ ಹೊಡ್ಕೊಂಡು ಬಂದಿದ್ದೀವಿ. ನೈಟು ನೈಟ್ ನಾಲ್ಕ ಎರಡು ಎರಡೂವರೆ ಮೂರು ಗಂಟೆಗೆ ಬಂದ್ಬಿಟ್ಟಿದ್ದೀವಿ ಹಾಸನದಿಂದ. ಬಂದಿಲ್ಲೆಲ್ಲ ಅವ್ರಿಗೆಲ್ಲ ಮಾತಾಡಿ ಸಮಾಧಾನ ಮಾಡಿ ಪಾಪ ಅವ್ರಿಗೆಲ್ಲ ಏನಿಲ್ಲ ಏನು ಅಚಾನಕ್ಕಾಗಿದೆ ಅಂತೇಳಿ ಬೇರೆ ಥರ ತಿರ್ಗಿಸ್ಬಿಟ್ರಲ್ಲ, ಅದು ಆಗದೆ ಇರೋ ಥರ ನೋಡ್ಕೋಬೇಕಲ್ಲ, ನಮ್ಮ ಜವಾಬ್ದಾರಿ ಅಲ್ವಾ.
ಹ್ಞೂ ಕರೆಕ್ಟ್. ಕರೆಕ್ಟ್.
ಪಾಪ ಅಲ್ಲಿರೋ ಒಳ್ಳೆ ಜನ, ಅಲ್ಲಿ ಒಳ್ಳೆ ಮುಸ್ಲಿಮು ಒಳ್ಳೆ ಹಿಂದೂಗಳು ಕಲಾಸ್ಪಾಳ್ಯದಲ್ಲಿ ಮಾತ್ರ ಅಂದು ಯಾವತ್ತೂ ಒಂದು ಸಣ್ಣದು ಅವರು ಹಿಂದೂ ಮುಸ್ಲಿಂ ಮಾಡ್ಕೊಳ್ಳುವಂಥವ್ರಲ್ಲ. ಅಲ್ಲಿ ಭಾಳ ಸಿಸ್ಟಮೆಟಿಕ್ಕಾಗಿ ನಮ್ಮ ಕಲಾಸ್ಪಾಳ್ಯ ನನ್ನ ಲೆಕ್ಕದಲ್ಲಿ ಯಾವತ್ತೂ ಆಗಿಲ್ಲ ಬಿಡಿ ನಾನು ನೋಡಿದ ಪ್ರಕಾರ. ಆದ್ದರಿಂದ ಅಲ್ಲೆಲ್ಲ ನಮ್ಮ ಮಾತೆಲ್ಲ ಕೇಳ್ತಿದ್ರು. ಅಂದರೆ ಇಂಥ ಇನ್ಸಿಡೆಂಟ್ ಆದಾಗ ಅದು ದೇವ್ರ ಹತ್ರ ಕರೆಂಟ್ ಇದೆ ಯಾರಾದರೂ ಒಬ್ಬ ಸ್ಪಾರ್ಕ್ ಕೊಟ್ಬಿಟ್ರೆ ಏನೇನೋ ಆಗ್ಬಿಡುತ್ತಲ್ಲ.
ನಿಜ ನಿಜ ನಿಜ.
ಹ್ಞೂ
ಸೊ ಮುಂದಿನ ಭಾಗದಲ್ಲಿ ನೋಡೋಣ. ಒಟ್ಟಿನಲ್ಲಿ ಟೆನ್ಷನಲ್ಲಿದ್ದರು ಪೊಲೀಸರು. ಸೊ ಉಮೇಶ್ ಸರ್ ಕೂಡ ಭಾಳ ಟೆನ್ಷನಲ್ಲಿದ್ದರು. ಸೊ ಆ ಟೆನ್ಷನ್ ಫಲ ಕೊಡುತ್ತಾ ಅನ್ನೋದನ್ನು ನಾವು ಮುಂದಿನ ಭಾಗದಲ್ಲಿ ನೋಡೋಣ. ಲಿಂಗನಿಗೆ ಲಿಂಗ ಲೋಕಕ್ಕೆ ಕಳ್ಸೋಕೆ ಸಾಧ್ಯ ಆಯ್ತಾ, ಲಿಂಗೈಕ್ಯ ಆಗ್ತಾನೆ ಆಗ್ತಾನೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ.
ಲಿಂಗೈಕ್ಯ ಮಾ ಆಗ್ತಾನ, ಯಾವಾಗ ಆಗ್ತಾನೆ?
ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ?
ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.